ಯಾಕೆ ಬಾಡಿ ಶೇಮಿಂಗ್ ಏನಕ್ಕೆ ಮಾಡ್ತೀರಾ ಇನ್ನೊಬ್ರ ಬಗ್ಗೆ? ಫಸ್ಟ್ ನಾವ್ ಹೆಂಗಿದೀವಿ ನೋಡ್ಕೋಬೇಕಲ್ವ? ಏನಾದ್ರು ಡಿಪ್ರೆಷನ್ಗೆ ಹೋಗಿ ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಅವ್ರ ಆರೋಗ್ಯ ಹಾಳಾಗಿ ಏನಾದ್ರು ಹಾಸಿಗೆ ಹಿಡಿದು ಕುತ್ಕೊಂಡ್ರೆ ನಾಳೆ ದಿವಸ ಏನೇ ಡೌನ್ ಹೋಗ್ಬಿಡ್ತಾರೆ ಶ್ರೀಮಂತ. ಸೊ ಯಾರನ್ನೂ ಈಸಿಯಾಗಿ ಜಡ್ಜ್, ಅದೂನು ಬೇಜಾರಾಯ್ತು. ಯಾಕೆ ಅಂತಂದ್ರೆ ನನಗೆ ಅಮ್ಮನ ಬೆಲೆ ಏನು ಅಂತ ಗೊತ್ತು, ನನಗೆ ಪ್ರತಿಯೊಬ್ರು ವ್ಯಾಲ್ಯೂಸ್ ಏನು ಅಂತ ಗೊತ್ತು. ಯಾಕಂದ್ರೆ ನಾನ್ ಕಳ್ಕೊಂಡಿರೋಳು, ಆ ಕಳ್ಕೊಂಡಿರೋರ್ಗೆ ಕಳ್ಕೊಂಡಿರೋ ಬೆಲೆ ಅವ್ರಿಗೆ. ಅವರು ಹಂಗೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಅಷ್ಟು ಈಸಿಯಾಗಿ ಸಾರಿ ಕೇಳೋ ಮನ್ ಅಲ್ಲ ಮಾಡಿ ಕಮೆಂಟ್ಸ್ ಮಾಡಿ ಏನ್ ಆ ತರನ ಕಮೆಂಟ್ಸ್ಗಳು ಮಾಡೋದು? ಅದಕ್ಕೊಂದು ಇತಿಮಿತಿ ಅನ್ನೋದೇ ಇಲ್ವಾ? ಹೋಗ್ಲಿ, ಆ ಬಾಯಿಗೆ ಬಂದಂಗೆ ಕಿರ್ಚಾಡೋದು ಅದನ್ನೇ ಒಂದ್ ಕಂಟೆಂಟ್ ಅಲ್ಲ ಅಲ್ವಾ? ಆ ತರ ಹಾಕಿನೇ ಇವಾಗ ಎಲ್ಲಾ ಒಂದು ಲ್ಯಾಂಗ್ವೇಜಸ್ ಕಡೆ ಆ ಒಂದು ಇದ್ರ ಕಡೆ ಎಲ್ಲ ರಗ್ಗಡಾಗೆ ಇರ್ತಾರೆ. ಅವ್ರು ಮಾತ್ರ ಹಂಗೆ, ಇವ್ರು ನಾನು ಹಂಗೆ ಇದೀನಿ, ಏನ್ ಇವಾಗ ಏನ್ ಅದಕ್ಕೆ ಹಂಗನ್ಬಿಟ್ಟು ನೀವು ಅದನ್ನೇ ಪಾಯಿಂಟ್ ಮಾಡೋ, ನೋಡೋಳು ಹೆಂಗ್ ಮಾತಾಡ್ತಾಳೆ, ಅವಳು ಹೆಂಗಾನ ಮಾತಾಡ್ಕೊಂಡ್ಲಿ, ಅವಳು ಮಾತಾಡೋದೇ ಹಂಗೆ ನಮ್ಗೆ.
ನನ್ನ ಹತ್ರ ಅಗ್ಯಾರೋ ಅವ್ರದ್ದು ರೈಸ್ ಕುಕ್ಕರ್ ಇರೋದ್ರಿಂದ ನನಗೆ ಕುಕ್ಕಿಂಗಲ್ಲಿ ಏನು ಯೋಚನೆ ಇಲ್ಲ. ಯಾಕಂದರೆ ಬೇಗ ಬೇಗ ಮಾಡ್ಬೋದು. At a time seven fifty grams ಅಷ್ಟು ರೈಸ್ನ ಈಸಿಲಿ ಕುಕ್ ಮಾಡ್ಬೋದು. ಆ್ಯಂಡ್ ಇದು ತ್ರೀ ಲೀಟರ್ಸ್ ಆಫ್ ಕೆಪಾಸಿಟಿಯಲ್ಲಿ ಬರುತ್ತೆ. ಇದರಲ್ಲಿ ನಾನಿವತ್ತು ಡಿಸಾನೋ ಅವ್ರದ್ದು ಫ್ಯೂಸಿಲಿ ಪಾಸ್ತಾನ ಪ್ರಿಪೇರ್ ಮಾಡ್ತೀನಿ. ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ನಾನು ವೆರೈಟೀಸ್ ಆಫ್ ಪಾಸ್ತಾ ರೆಸಿಪೀಸ್ನ ಟ್ರೈ ಮಾಡ್ತಾ ಇದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟ್ ಆಗಿರುತ್ತೆ. ಕೊಬ್ಬು, ಕೊಲೆಸ್ಟ್ರಾಲು, ದಪ್ಪ ಆಗ್ತೀವಿ ಆ ಥರ ಏನೂ ಇರೋದ್ರಿಲ್ಲ ಇದರಲ್ಲಿ. ನೋ ಮೈದಾ ಇದು ಎಸ್ಪೆಷಲಿ, ಮತ್ತೆ ಹೈ ಪ್ರೋಟೀನ್ ಇದೆ. ಇವಾಗ ನಾನು ಏನೇನೆಲ್ಲ ಹಾಕಿ ಪ್ರಿಪೇರ್ ಮಾಡ್ತೀನಿ ಹೆಲ್ತಿ ವೈಸ್ ಅಂತ ನೋಡೋದಾದ್ರೆ, ಇದನ್ನ ನೋಡಿ ಫುಲ್ ಚಿಲ್ಲಿ ಪೌಡರು, ಗರಂ ಮಸಾಲ, ಮತ್ತೆ ಧನಿಯಾ ಪೌಡರು, ಸ್ವಲ್ಪ ಅರಿಶಿನ, ಮತ್ತೆ ಜೀರಿಗೆ, ಟೊಮ್ಯಾಟೊ ಇಷ್ಟೆಲ್ಲ ನಾನು ಹಾಕೊಂಡು ಸಿಂಪಲ್ ಆಗಿ ಕ್ವಿಕ್ ಆಗಿ ಮಾಡ್ತೀನಿ. ಯಾಕೆಂದ್ರೆ ಮಕ್ಕಳಿಗೆ ತಾಳ್ಮೆ ಕಮ್ಮಿ, ಬಟ್ ನಾವು ಬೇಗ ಬೇಗ ಅವ್ರಿಗೆ ಪ್ರಿಪೇರ್ ಮಾಡಬೇಕು ಅಂದ್ರೆ ಬೇಗನೆ ನಾವು ಚೂಸ್ ಮಾಡಬೇಕು ಸಿಂಪಲ್ ಆಗಿರೋ ರೆಸಿಪೀಸ್ನ ಆಬ್ವಿಯಸ್ಲಿ. ಆ್ಯಂಡ್ ಇದು ಓಪನ್ ಮಾಡಿದ್ರೆ ನೋಡಿ ಸ್ಟೇನ್ಲೆಸ್ ಸ್ಟೀಲು ಸ್ಟೀಮರ್ ಇದು. ವೆಜಿಟೇಬಲ್ಸ್ನ ಈಸಿಲಿ ಕುಕ್ ಮಾಡ್ಬೋದು ನಾವು. ಆ್ಯಂಡ್ ಒಳಗಡೆ ಹೋದ್ರೆ five layered thick ceramic bowl ಸಿಗುತ್ತೆ ನಮಗೆ. ಇದು ಅಂತೂ ತುಂಬಾನೇ ಚೆನ್ನಾಗಿದೆ, ನಂಗೆ ತುಂಬಾನೇ ಯೂಸ್ ಆಗ್ತಿದೆ ಆ್ಯಕ್ಚುಲಿ. ಆ್ಯಂಡ್ ನೋಡಿ ಇವಾಗ ನಾನು ಆನ್ ಮಾಡ್ತಾ ಇದ್ದೀನಿ ಇದನ್ನ. ಆ್ಯಂಡ್ ಟೈಮರು ಕೂಡ ಸೆಟ್ ಮಾಡ್ಕೊಬೋದು, ಪ್ರೀ ಸೆಟ್ ಟೈಮರ್ ಇದೆ. ಆಮೇಲೆ twelve hours of keep warming function ಕೂಡ ಇದೆ ಇದರಲ್ಲಿ. ಇವಾಗ ನಾನು ಸ್ಟೀಮಿಂಗಲ್ಲಿ ಇಟ್ಕೊಂಡು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟವರೆಗೂ ಅದು ಒಗ್ಗರಣೆ ಎಲ್ಲ ಹಾಕಿ ಮುಚ್ತೀವಿ ಅಲ್ಲಿವರೆಗೂ ಅದು ಬಿಸಿ ಬಿಸಿಯಾಗೇ ಇರುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ ನಿಮಗೆ ಬೇಕು ಅಂತ ಅನ್ಸಿದ್ರೆ ಪಾಸ್ತಾ ಮತ್ತು ಕುಕ್ಕರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿದ್ದೀನಿ, ಹೋಗಿ ಕ್ಲಿಕ್ ಮಾಡಿ ನೀವು ಕೂಡ ಇದನ್ನ ಪರ್ಚೇಸ್ ಮಾಡ್ಬೋದು. ತುಂಬ ಅದ್ಭುತವಾಗಿದೆ ಪ್ರಾಡಕ್ಟ್ ಮಾತ್ರ, ನನಗೆ ತುಂಬಾನೇ ಇಷ್ಟ ಆಯಿತು ಪರ್ಸ್ನಲಿ. ಆ್ಯಂಡ್ ಇವಾಗ ನಾನು ಇದನ್ನ ಹಂಗೆ ಪಾಸ್ತಾನೆಲ್ಲ ಹಾಕಿದ್ದೀನಿ ನೋಡಿ. ಇದು ಶೇಪ್ ಮತ್ತೆ ಸೈಜಸ್ಸು ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನು ಆಗಲೇ ಹೇಳ್ದಂಗೆ ನಾನು. ಇವಾಗ ಪುಡಿಗಳನ್ನೆಲ್ಲ ಹಾಕೊಂಡಿದ್ದೀನಿ ನಾನು. ಮಕ್ಕಳಿಗೆ ಮತ್ತೆ ನಮಿಗೂ ಅಷ್ಟೇನೆ ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಇವಾಗ ಕಂಪ್ಲೀಟ್ ಎಲ್ಲ ರೆಡಿ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಗಾರ್ನಿಷಿಂಗ್ ಮಾಡಿ ತೋರಿಸ್ತೀನಿ ಹೆಂಗೆ ಸೂಪರ್ ಆಗಿದೆ ನಮ್ಮ ಪಾಸ್ತಾ ಅಂತ ಹೇಳ್ಬಿಟ್ಟು. ನೀವು ಕೂಡ ಟ್ರೈ ಮಾಡಿ. ಸೊ ನೆಕ್ಸ್ಟು ಇವಾಗ ಹೆಂಗೆ ಕ್ಲೀನ್ ಮಾಡೋದು ಅಂತ ಚಿಂತೆ ಇರುತ್ತೆ, ಅದು ತುಂಬಾನೇ ಈಸಿ ನೋಡಿ. ಮನೇಲಿ ಏನಿದೆ ಡಿಶ್ ವಾಷರು ಅದನ್ನೇ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡಿ, ಮತ್ತೆ ಕಾಟನ್ ಬಟ್ಟೆಲಿ ಒರೆಸಿ ನೀಟಾಗಿ ಎತ್ತಿಡ್ಬೋದು. ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ ಹೌದು. ನನಗೆ ತುಂಬಾನೇ ಪರ್ಸನಲ್ ಫೇವ್ರೆಟ್ ಅಂತಾನೆ ಹೇಳ್ಬೋದು ಈ ಪ್ರಾಡಕ್ಟು.
ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಯೂಟ್ಯೂಬ್ ತುಂಬಾ ನೋಡ್ತಾನೆ ಇದ್ದೀರಾ ಏನ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಆ ಜಡೆ ಜಗಳ, ಈ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಶತ್ರು ಅಂತಾರಲ್ಲ, ಆ ರೀತಿನೇ ಆಗ್ತಾ ಇದೆ ನಿಜಕ್ಕೂನು. ನಾನ್ ಈ ವಿಷಯದ ಬಗ್ಗೆ ಮಾತಾಡ್ಬಾರ್ದು ಅಂತಾನೆ ಇದ್ದಿದ್ದು, ಬಟ್ ಯೂಟ್ಯೂಬ್ ಅವರೇನೆ ಇಲ್ಲ ನೀವು ಮಾತಾಡಿ ಅಂತ ಅಂದ್ಬಿಟ್ಟು ರೆಕಮೆಂಡೇಶನ್ ಮತ್ತೆ ನೋಟಿಫಿಕೇಶನ್ ಎರಡ್ ದಿವಸದಿಂದ ಕಳಿಸ್ತಾನೆ ಇದಾರೆ. ನಾನು ಅದನ್ನ ಸ್ಕ್ರೀನ್ ಶಾಟ್ ಸಹ ಹಾಕ್ತೀನಿ, because ನಿಮ್ಗೂ ಗೊತ್ತಾಗ್ಬೇಕಲ್ವಾ. ಯೂಟ್ಯೂಬ್ ಅವ್ರು ಹಂಗೇನೆ ನೋಡಿ, ಯೂಟ್ಯೂಬ್ ಅವ್ರಿಗೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಇಲ್ಲಿ ಆಗ್ತಿರೋಂತಹ ಆ ತಪ್ಪು, ಆ ವಾದ ವಿವಾದಗಳು. ಸೊ ಹಂಗಾಗಿ ನಾನು ಕೂಡ ಈ ಟಾಪಿಕ್ ಬಗ್ಗೆ ಮಾತಾಡ್ಲೇಬೇಕಾಯ್ತು. ಏನಿಲ್ಲ, ಜನಕ್ಕೆ ಅರ್ಥ ಆಗ್ಬೇಕು, ಜನಕ್ಕಿಂತ ಆ ಮೇನ್ ಪರ್ಟಿಕ್ಯುಲರ್ ಪೀಪಲ್ಸ್ಗೆ ಅರ್ಥ ಆಗ್ಬೇಕು, ಎಲ್ಲಿ ಬಂದು ಏನ್ ಮಾತಾಡ್ತಾ ಇದೀವಿ, ಯಾಕೆ, ಹೆಂಗೆ, ಏನು ಅಂತ ಅನ್ಬಿಟ್ಟು. ಇವಾಗ ಸೆಲ್ಲರ್ಸ್ ಮತ್ತೆ ಕಸ್ಟಮರ್ ಅಂತ ಬಂದಾಗ ಆ ಒಂದು ಸೆಲ್ಲರ್ಗೆ ನನ್ನ ಒಂದು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಏಜ್ ಅಲ್ಲಿ ಎರಡು ಮಕ್ಳನ್ನ ಇಟ್ಕೊಂಡು ವಿತೌಟ್ ಸಪೋರ್ಟ್ ಇಷ್ಟು ಮಟ್ಟಿಗೆ ಬೆಳೆದು, ಅವರ ಒಂದು ಪರಿಶ್ರಮದಿಂದ ಬೆಳೆದು ಇಷ್ಟು ಮಟ್ಟಕ್ಕೆ ಅವ್ರು ನಿಂತ್ಕೊಂಡಿದ್ದಾರೆ ಅಂತಂದ್ರೆ this is her success, her hard work ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ ಅಂತಂದ್ರೆ ನಾನು ಅದೇ ಫೇಸ್ ಅಲ್ಲಿ ಇದ್ದೀನಿ, but I am not comparing. ನಂದು ಒಂದು ಲೈಫ್ ಸ್ಟೈಲ್ ಬೇರೆ, ಅವ್ರದೇ ಲೈಫ್ ಸ್ಟೈಲ್ ಡಿಫ್ರೆಂಟ್ ಇದೆ. ಆದ್ರೂನು ಅವರು ಇದ್ರಲ್ಲಿ ನಾನು ಏನೋ ಒಂದ್ ಅಚೀವ್ ಮಾಡ್ಬೇಕು, ನಂದ್ ಏನೋ ಒಂದ್ ಗುರಿ ಇದೆ, ಅದನ್ನ ತಲುಪ್ಬೇಕು ಅಂತ ಹೇಳಿ ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದಾರೆ ಅಂತಂದ್ರೆ ಅದಕ್ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು ಮೊದ್ಲನೇದಾಗಿ ಅಲ್ವಾ. ಅದ್ರಲ್ಲಿ ನಾವ್ ಏನೂನು ಮಾತಾಡಕ್ ಹೋಗ್ಬಾರ್ದು, ಯಾರೇ ಆಗಿರ್ಬೋದು. ಓಕೆ, ಇದ್ರಲ್ಲಿ ಅವರು ಒಂದು ಬಿಸ್ನೆಸ್ ಅಂತ ಚೂಸ್ ಮಾಡ್ಕೊಂತಾರೆ. ಆ ಬಿಸ್ನೆಸ್ ಅಲ್ಲಿ ಆ ಇವಾಗ ಫಸ್ಟ್ ಮೇನ್ ಥಿಂಗ್ ಏನಪ್ಪಾ ಅಂತಂದ್ರೆ, first of all online offline ಎರಡಿದೆ. ನಾವು ಅಂಗಡಿಗೆ ಹೋಗಿ ತಗೊಳ್ಳೋದಾದ್ರೆ ಪ್ರತಿಯೊಂದು ಮೇಲಿಂದ ಕೆಳಗೋರ್ಗು ಎಲ್ಲ ಚೆಕ್ ಮಾಡ್ತೀವಿ, ಡಿಫೆಕ್ಟ್ ಇರುತ್ತಾ, ಕಲರ್ ಹೆಂಗೆ ಏನು ಕಲರ್ ಹೋಗುತ್ತಾ, ಪ್ರತಿ ಒಂದು ಉದ್ದ ಸಣ್ಣ ಎಲ್ಲಾನು ಚೆಕ್ ಮಾಡ್ತೀವಿ ತಾನೆ. ಅಂಗಡಿಗೆ ಹೋದ್ರೆ ನಮ್ಗೆ ಆ ತರ ಆಪ್ಷನ್ಸ್ ಇರುತ್ತೆ ಆಬ್ವಿಯಸ್ ಆಗಿ. ಇವಾಗ ನಾವು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದ್ರೆ ನಮಗ್ ತಲೆ ಇರುತ್ತೆ ತಾನೆ. ಇವಾಗ ಆನ್ಲೈನ್ ಅಲ್ಲಿ ಮಾಡ್ತಾ ಇದೀವಿ, ವಿಡಿಯೋ ಕಾಲ್ ಮುಖಾಂತರ ಅಥವಾ ಫೋಟೋ ಮುಖಾಂತರ, ಇಲ್ಲ ಅವ್ರು ಕೊಟ್ಟಿದ್ದು ನಾವು ತಗೋಬೇಕು. ಅಕಸ್ಮಾತ್ ಏನಾದ್ರೂ ಡಿಫೆಕ್ಟ್ ಏನಾರ ಇತ್ತು ಅಂತಂದ್ರೆ ಅನ್ಬಾಕ್ಸಿಂಗ್ ಮಾಡೋವಾಗ ವಿಡಿಯೋಸ್ ಸಮೇತ ಅವ್ರಿಗೆ ಕಳ್ಸಿದ್ರೆ ಅವ್ರು ಏನಿರುತ್ತೋ ಅದನ್ನ ನಮ್ಗೆ ವಾಪಸ್ ಕಳ್ಸೋ ಅಂತದ್ದು. ಇಲ್ಲಿ ಪರ್ಫೆಕ್ಟ್ ಆಗಿ ಅಂಡರ್ಸ್ಟುಡ್ ಆಗ್ಬಿಟ್ಟಿದೆ ನಮ್ಗೆ ಆನ್ಲೈನ್ ಅಂದ್ರೆ ಏನು, ಆಫ್ಲೈನ್ ಅಂದ್ರೆ ಏನು ಅಂತ ಅಂದ್ಬಿಟ್ಟು. ಇವಾಗ ನಾವು ಆನ್ಲೈನ್ ಅಲ್ಲಿ ತಗೋತಿದೀವಿ ಅಂತಂದ್ರೆ ಅದು ನಮ್ಮ ಒಂದು ರಿಸ್ಕ್ ಆಗಿರುತ್ತೆ, ನಮ್ಮ ಒಂದು ಜವಾಬ್ದಾರಿ ಆಗಿರುತ್ತೆ. ಸೊ ಇವಾಗ ಸೆಲ್ಲರ್ ಯಾರೇ ಆಗಿರಬಹುದು, ಸೆಲ್ಲರ್ ಏನ್ ಮಾಡ್ತಾರೆ, ಬಲ್ಕ್ ಆಗಿ ಒಂದಷ್ಟು ಐಟಮ್ಸ್ ನ ತರ್ಸ್ಕೊಂಡಿರ್ತಾರೆ, ಇನ್ನೂರು ಮುನ್ನೂರು ಆತರ ತರ್ಸ್ಕೊಂಡಿರ್ತಾರೆ. ನಾವು ಯಾರಿಗ್ ಹೋಗಿ ಕೇಳ್ಬೇಕು? ಸೆಲ್ಲರು ಮ್ಯಾನುಫ್ಯಾಕ್ಚರ್ ಹೋಗ್ ಮ್ಯಾನುಫ್ಯಾಕ್ಚರ್ ಇಂದ ನಮಗೆ ಬರೋ ಮ್ಯಾನುಫ್ಯಾಕ್ಚರ್ ಇಂದ ಒಂದ್ ಹೋಲ್ಸೇಲಿಗೆ ಅಂತ ಹಾಕ್ತಾರೆ, ಅಲ್ಲಿಂದ ಸೆಲ್ಲರ್ ತಗೊಂತಾರೆ ಅಲ್ವಾ. ಇವಾಗ ಡೈರೆಕ್ಟ್ ಕೆಲವೊಂದು ಸೆಲ್ಲರ್ಸ್ ಏನ್ ಮಾಡ್ತಾರೆ, ಡೈರೆಕ್ಟ್ ಮುಟ್ಟಿ ನೋಡಿ ಎಲ್ಲ ತಗೊಂಬಂದ್ ಹಾಕೊಂತಾರೆ. ಬಟ್ ಕೆಲವೊಂದಷ್ಟು ಲಾಟ್ ಲಾಟ್ ಆತರ ತಂದಾಗ ಏನಾಗ್ಬಿಡುತ್ತೆ, ಎಲ್ಲೋ ಒಂದ್ ಐದ್ ಹತ್ತು ಐಟಮ್ಸ್ ಈ ತರ ಏನೋ ಡಿಫೆಕ್ಟಿವ್ ಆಗಿ ಬಂದ್ಬಿಡುತ್ತೆ. ಸೊ ಇವ್ರಿಗೂ ಸಹ ಕಸ್ಟಮರ್ಗೆ ಆ ರೀತಿ ಐಟಮ್ಸ್ ಹೋಗಿದೆ, ಉದ್ದ ಸಣ್ಣ ಮತ್ತೆ ಏನೋ ಡ್ಯಾಮೇಜ್ ಐಟಮ್ಸ್ ಹೋಗಿದೆ. ಸೊ ಇವ್ರೇನ್ ಮಾಡಿದ್ದಾರೆ, ಕಸ್ಟಮರು ಪೊಲೈಟ್ ಆಗಿ ಹೋಗಿ ಕೇಳಿದ್ದಾರೆ, ಇಲ್ಲಮ್ಮ ನಂಗೆ ಈ ತರ ಆಗಿದೆ, ಸೊ ನೀನು ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಡು, ಇಲ್ಲ ನಂಗೆ ರೀಫಂಡ್ ಮಾಡ್ಕೊಡು ಅನ್ನೋ ರೀತಿ ಕೇಳಿದ್ದಾಗ ಇವ್ರೇನ್ ಮಾಡಿದ್ದಾರೆ ಸೆಲ್ಲರು, ಆ ಸೊ ಇವ್ರು ಹೆಂಗಿರ್ಬೇಕು ಕಸ್ಟಮರ್ಸ್ ಹತ್ರ ಮೇನ್ ಆಗಿ, ಇವಾಗ ನಾನೇ ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ರುನು ಕಸ್ಟಮರ್ನ ಕಳ್ಕೊಂಬಾರ್ದು. ಅದು ಒಂದ್ ಒಂದ್ ರೂಪಾಯಿ ಆದ್ರೂ ಆಗಿರ್ಲಿ, ಸಾವಿರ ರೂಪಾಯಿ ಆಗಿರ್ಲಿ, ಲಕ್ಷ ರೂಪಾಯಿ ಕಸ್ಟಮರ್ಸ್ ಆದ್ರೂ ಆಗಿರ್ಲಿ, ಕಸ್ಟಮರ್ಸ್ ನ ಫಸ್ಟ್ ಬಿಸ್ನೆಸ್ ಎಥಿಕ್ಸ್ ಏನು, ಬಿಸ್ನೆಸ್ ಥೀಮ್ ಏನು, ಕಸ್ಟಮರ್ಸ್ ನ ದೇವ್ರ ತರ ನೋಡ್ಬೇಕು, ಅವ್ರ ಹತ್ರ ಪೊಲೈಟ್ ಆಗಿ ಬಿಹೇವ್ ಮಾಡ್ಬೇಕು ಅಲ್ವಾ. ನಿನ್ ನಮ್ಮ ಆಟಿಟ್ಯೂಡು ದುರಹಂಕಾರ ಏನೇ ಆಗಿರ್ಬೋದು, ನಾವೊಂದು ಬಿಸ್ನೆಸ್ ಫೀಲ್ಡ್ಗೆ ಅಂತ ಕಾಲಿಟ್ಟ ಮೇಲೆ ಏನಾದ್ರೂ ಆಗಿರ್ಬೋದು, ಅದು ಆ ಒಂದು ಪೊಲೈಟ್ನೆಸ್ ಇಲ್ಲ ಅಂತಂದ್ರೆ ಝೀರೋ ಇಂದಾನೆ ಎಲ್ರೂನು ನಾವು ಮೇಲಕ್ಕೆ ಹೋಗಕ್ ಸಾಧ್ಯ ಅಲ್ವಾ. ಆ ರೀತಿ ಅವ್ರು ವರ್ತನೆ ಮಾಡಿಲ್ಲ, ಅಲ್ಲಿ ಮಿಸ್ಟೇಕ್ ಆಗ್ಬಿಟ್ಟಿದೆ ಅವ್ರದ್ದು ಅಲ್ವಾ, ಅಲ್ಲಿ ಮಿಸ್ಟೇಕ್ ಆಗಿದೆ ಅವ್ರದ್ದು. ಸೊ ಅವರು ಪೊಲೈಟ್ ಆಗಿ ಬಿಹೇವ್ ಮಾಡ್ಬಿಟ್ಟು, ಇಲ್ಲಮ್ಮ ಹಂಗಾಗಿದೆ ಹಿಂಗಾಗಿದೆ, ಸೊ ಸರಿ ನಾನು ಕೊಡ್ತೀನಿ ಅಂತ ಹೇಳೋದ್ ಹೆಂಗಿದೆ, ಅದನ್ ಬಿಟ್ಬಿಟ್ಟು ಇಲ್ಲ ಹಂಗೆ ಹಿಂಗೆ ನಿಮ್ ಮಕ್ಳು ಮರಿ ಸಂಸಾರ ಅದ್ರ ಬಗ್ಗೆ ಎಲ್ಲ ಮಾತಾಡೋದ್ ಹೆಂಗಿದೆ. ಒಂದು ಚಿಕ್ಕ ಸ್ಯಾರಿಗೆ ಆ ಇಷ್ಟೆಲ್ಲ ಹಂಗಾಮ ಮಾಡಿ ಯೂಟ್ಯೂಬ್ ಅಲ್ಲಿ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋ ಅವಶ್ಯಕತೆ ಏನಿತ್ತು ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. ನಿಜಕ್ಕೂ ನಾನು ನೋಡ್ತಾನೆ ಇದ್ದೀನಿ, ಹದಿನೈದು ದಿವಸದಿಂದ ನೋಡ್ತಾ ಇದ್ದೀನಿ. ಆ ನನ್ಗಿದ್ ಏನಪ್ಪಾ ಇದು, ಇವಾಗ ನಾಳೆ ದಿವಸ ನಾನೇ ಏನೋ ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ನಾವು ಇಂಥವ್ರನ್ನ ನೋಡಿ ಕಲಿಬೇಕು. ಆಕ್ಚುಲಿ ಶೀಸ್ ನಿಜವಾಗ್ಲೂ ಅವರು ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಲೇಡಿ ಅವರು, ಸೆಲ್ಲರ್ ಯಾರಿದ್ದಾರೆ ಇನ್ಸ್ಪಿರೇಷನ್ ಅವರು, ಆಯ್ತಾ. ಆ ಯಾಕಂತಂದ್ರೆ ಎರಡ್ ಮಕ್ಳನ್ನ ಹಾಕೊಂಡು ಆ ಇದೆಲ್ಲ ಮಾಡೋದ್ ಅಷ್ಟು ಈಸಿ ಅಲ್ಲ, ಅವ್ರಿಗೂ ಫಸ್ಟ್ರೇಷನ್ ಇರುತ್ತೆ, ಆನ್ ಟೈಮ್ ಡೆಲಿವರಿ ಕೊಡ್ಬೇಕು, ಹಂಗೆ ಹಿಂಗೆ ತುಂಬಾನೇ ಇರುತ್ತೆ. ಇದೆಲ್ಲ ಈಸಿ ಅಲ್ವೇ ಅಲ್ಲ ಅಲ್ಲ. ಸೊ ಆಯ್ತು, ಇವ್ರು ಒಂದ್ ವಿಡಿಯೋ ಮಾಡಿ ಹಾಕಿದ್ದಾರೆ, ತಿರ್ಗಾ ಇವ್ರು ಟಾಂಗ್ ಕೊಟ್ಟಿದ್ದಾರೆ, ತಿರ್ಗಾ ರಿವರ್ಸ್ ಟಾಂಗ್ ಆಗಿದೆ, ತಿರ್ಗಾ ಅದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಎಲ್ಲ ಹೋಗಿದೆ. ನೋಡಿ, ಇವಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇದೆಲ್ಲ ಸಾಲ್ವ್ ಮಾಡ್ಕೊಳ್ಳೋ ಮ್ಯಾಟ್ರೇ ಅಲ್ಲ ಇದು. ಏನಿದ್ರು ಮ್ಯೂಚುವಲ್ ಆಗಿ ಮಾತಾಡಿ, ಹೌದಮ್ಮ ಇವಾಗ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡೋರ್ಗೆ ಸಾವಿರ ರೂಪಾಯಿ ಒಂದು ಮ್ಯಾಟ್ರ್ ಆಗಿತ್ತಾ, ಅಲ್ಲಿ ಮುಗ್ಸೋದ್ ಬಿಟ್ಬಿಟ್ಟು ನಾನ್ ಪೊಲೀಸ್ ತನಕ ಹೋಗ್ ಹೋಗ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಅವಳು ಮಾತಾಡಿಲ್ಲ, ಇದ್ ಇದೇನು ಅವ್ರೇನ್ ಕೊಲೆ ಮಾಡಿದಾರ, ಏನ್ ಮಾಡಿದಾರೆ ಅವರು? ಒಂದ್ ಸೀರೆ ತಗೊಂಡಿದ್ದಾರೆ, ಅವ್ರಿಗೆ ಅದು ಇಷ್ಟ ಆಗಿಲ್ಲ. ಸೊ ಅದು ರೀಫಂಡ್ ಮಾಡೋದು ಇಲ್ಲ ಏನ್ ಎಕ್ಸ್ಚೇಂಜ್ ಮಾಡೋದು, ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಕಳ್ಸಿದಾರೆ, ಎಲ್ಲಾನು ಕೂಲಂಕುಷವಾಗಿ. ನೀವು ಸುಮ್ನೆ ಅದು ಒಂದ್ ಅವ್ರದ್ದು ಏನಿದೆ ಪ್ರೋಸೆಸ್ ಅದನ್ನ ಮುಗಿಸ್ಬಿಟ್ಟಿದ್ರೆ ಇದೆಲ್ಲ ಬೇಕೇ ಆಗಿರ್ಲಿಲ್ವಲ್ಲ. ಆ ಸುಮ್ನೆ ಯೂಟ್ಯೂಬ್ ಬಂದು ಅವ್ರಿಗ್ ಬೈಯೋದು, ಇವ್ರಿಗ್ ಬೈಯೋದು, this is all nonsense ಅಂತ ಅನ್ಸುತ್ತೆ ನಿಜವಾಗ್ಲೂನು. ಅದಾದ್ಮೇಲೆ ಕರ್ಮ ರಿಟರ್ನ್ಸ್, ಯಾರಿಗ್ ಯಾರ್ ಕರ್ಮ? ಇವಾಗ ನಾವ್ ಮಾಡೋದ್ ನಾವೇ ತಿನ್ನೋದು, ಯಾರ್ಯಾರು ತಿನ್ನಕ್ಕಾಗಲ್ಲ. ಲೇಟಾಗಿ ಕೊಡ್ಬೋದು ಅಷ್ಟೇ, ಆ ಬಟ್ ಅದಂತೂ ಇರುತ್ತೆ, ಅದು ಎಲ್ಲಾರ್ಗೂ ಇರುತ್ತೆ ಬಿಡಿ, ಆಯ್ತು. ಇವಾಗ ಯಾರಿಗ್ ದುರಹಂಕಾರ ಇರಲ್ಲ? ಕಷ್ಟಪಟ್ಟು ಅವ್ರ ದುಡ್ಡು ಅವ್ರು ತಿನ್ನೋರಿಗೆ ತುಂಬಾನೇ ದುರಹಂಕಾರ ಇರುತ್ತೆ. ದುರಹಂಕಾರ ಇದೆ ಅವ್ರಿಗೆ, ಹಂಗೆ ಹಿಂಗೆ ಅನ್ನೋದಲ್ಲ, ಬಟ್ ಅವ್ರು ಆ ಆ ಒಂದು ಪರಿಶ್ರಮ ಪಟ್ಟಿದ್ದಾರೆ, ಸೊ ಅದಕ್ಕೆ ಅವ್ರಿಗೆ ಆ ರೀತಿ ಇರ್ಬೋದು. ಆ ಬಿಡಿ, ಆಯ್ತು, ಅದು ಅವರ ಒಂದು ಇದು. ಸೊ ಇಲ್ಲಿ ಟಾಂಗ್ ಕೊಟ್ಟು ಟಾಂಗ್ ಕೊಟ್ಟು ಏನಾಗೋಗ್ಬಿಟ್ಟಿದೆ, ತುಂಬಾ ಹೈಪ್ ಆಗೋಗಿ ಅವರ ಒಂದು ಭಾಷೆ, ಅವರ ಒಂದು ಊರು ಎಲ್ಲ ಮಾತಾಡ್ದಾಗ ಏನಾಗ್ಬಿಟ್ಟಿದೆ, ಎಲ್ಲ ಪ್ರತಿಯೊಂದು ಯೂಟ್ಯೂಬರ್ಸ್ ಫ್ಯಾಮಿಲಿ ಏನಿದೆ ಅವರೆಲ್ಲ ವಾಯ್ಸ್ ರೇಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಹೌದು, ಮಾಡ್ಲಿ, ತಪ್ಪಿಲ್ಲ. ಯಾಕೆ ಅಂತಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಲೇಬೇಕು. ಇಲ್ಲಿ ತಪ್ಪ್ಯಾರು ಸರಿ ಯಾರು ಅಂತ ಅವ್ರವ್ರ ವಿಡಿಯೋಸ್ ಮೂಲಕನೇ ಗೊತ್ತಾಗ್ತಿದ್ಯಲ್ಲ ನಮ್ಗೆ, ಆಯ್ತಾ? ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಈ ತರ ಮಾಡ್ತಿರೋವಾಗ ನಾವುಗಳೇ ಅದನ್ನ ಜಡ್ಜ್ ಮಾಡ್ಬೋದು ಈಸಿಯಾಗಿ. ಅಲ್ಲಿ ಇನ್ನೊಂದ್ ಏನು ಹೇಳಕ್ ಇಷ್ಟಪಡ್ತೀನಿ ಗೊತ್ತಾ? ಇವಾಗ ಆ ಒಂದು ಸೆಲ್ಲರ್ ಏನಿದ್ದಾರೆ, ಶೀಸ್ ಬಾಣಂತಿ ಆಕ್ಚುಲಿ, ಆಯ್ತಾ? ಅವರ ಒಂದು ಮೆಂಟಲ್ ಹೆಲ್ತ್ನು ತುಂಬಾನೇ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ನಾನು ಕೂಡ ಆ ಒಂದು ಪರಿಸ್ಥಿತಿನ ಫೇಸ್ ಮಾಡ್ಕೊಂಡ್ ಬಂದಿದ್ದೀನಿ. ಅವರು ಯೂಟ್ಯೂಬ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ಮತ್ತೆ ಆ ಮಕ್ಳುಗಳನ್ನ ನೋಡ್ಕೊಂಡಿರೋವಾಗ ಅವ್ರಿಗೆ ಆ ಒಂದು ಫ್ರಸ್ಟ್ರೇಷನ್, ಆನ್ ಟೈಮ್ ಡೆಲಿವರಿ ಕೊಡ್ಬೇಕನ್ನೋ ತುಂಬಾ ಇರುತ್ತೆ. ಇವಾಗ ನೋಡಿ, ನಾನೇನೆ ಆನ್ ಟೈಮ್ ನಾನು ವಿಡಿಯೋ ಹಾಕಿಲ್ಲ, ಇಲ್ಲ ಪ್ರಮೋಷನ್ಸ್ ನಾನು ಆನ್ ಟೈಮ್ ಮಾಡಿಲ್ಲ ಅಂತಂದ್ರೆ ಎಷ್ಟು ಕೋಪ ಬರ್ತಾ ಇರುತ್ತೆ ಅಂತಂದ್ರೆ ನನಗೆ ಆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಗಳು ಆಗ್ತಾ ಇರುತ್ತೆ, ಆಯ್ತಾ? ಅದನ್ನು ಕೂಡ ನಾವ್ ಅರ್ಥ ಮಾಡ್ಕೊಬೇಕು ಹೆಣ್ಮಕ್ಳಾಗ್ಬಿಟ್ಟು. ಆ ಆ ಫೇಸಲ್ಲಿ ಇದಾರೆ ಅವರು, ಓಕೆನಾ? ಅವ್ರ ಮೆಂಟಲ್ ಹೆಲ್ತ್ ಏನಾದ್ರು ಅಪ್ಸೆಟ್ ಆದ್ರೆ ಯಾರ್ ಜವಾಬ್ದಾರಿ ಅದಕ್ಕೆ? ಓಕೆ, ಇವಾಗ ನೆಕ್ಸ್ಟ್ ನಾನು ಬ್ಯಾಡ್ ಕಮೆಂಟ್ಸ್ ಗಳ ಬಗ್ಗೆ ಬರ್ತೀನಿ. ಇವಾಗ ಅವ್ರ ತಪ್ಪು ಅವ್ರ ತಪ್ಪು ಅವ್ರ ಅವ್ರ ಮನೆಯವ್ರನ್ನೇ ಸರಿಗ್ ನೋಡ್ಕೊಂಡಿಲ್ಲ, ಅವ್ರಿಗೆ ಬೆಲೆ ಕೊಡಲ್ಲ, ಅದೆಲ್ಲ ನಮಗ್ ಬೇಡ. ಅದು ಅವ್ರವ್ರ ವೈಯಕ್ತಿಕ, ಅವ್ರ ಏನಾಗಿದೆ ಅದ್ ಅವ್ರ ಅಲ್ಲಿ ಇಟ್ಕೊಂಡ್ಲಿ. ಅವ್ರ ಅದನ್ನು ಇಟ್ಕೊಂಡೇನೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ ಹೇಳಿದಾರೆ ಅಂತಂದ್ರೆ ಅವ್ರಿಗೆ ತುಂಬಾ ನೋವಾಗಿದೆ. ಅವ್ರು ಏನ್ ಫೀಲ್ ಪಟ್ಟಿದಾರೆ ಅದು ನಮಗ್ ಗೊತ್ತಿಲ್ಲ. ಅದ್ ಅಪಾರ್ಟ್ ಬಿಟ್ಟು ನಾನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾರಿಗಾಗ್ಲಿ ಅಷ್ಟು ಹೇಟ್ರೆಡ್ ಕಮೆಂಟ್ಸ್ ಏನಕ್ ಮಾಡ್ತೀರಾ? ಇವ್ರಿಗೆ ಆಗ್ಲಿ ಅವ್ರಿಗೆ ಆಗ್ಲಿ, ಸೆಲ್ಲರ್ಸ್ ಕಸ್ಟಮರ್ಸ್ ಯಾರ್ಗೆ ಆಗ್ಲಿ ಅಷ್ಟು ಹೇಟ್ರೆಡ್ ಕಮೆಂಟ್ಸ್. ಆ ಹುಡುಗಿ ಏನಾದ್ರೂ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ, ನಾವ್ ಯಾರಿಗ್ ಕಮೆಂಟ್ಸ್ ಬ್ಯಾಡ್ ಬ್ಯಾಡ್ ಆಗಿ ಮಾಡ್ತಾ ಇರ್ತೀವಿ, ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ಏನಾಗ್ಬೋದು ಆ ಹುಡ್ಗಿ ಪರಿಸ್ಥಿತಿ ಯೋಚನೆ ಮಾಡಿದ್ರೆ. ನಾನು ಇದು ಒಂದು ಕಾರಣಕ್ಕೇನೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಿಜಕ್ಕೂನು ಆ ಅವಳು ಹಂಗೆ ಹಿಂಗೆ ಕೆಟ್ಟ ಕೆಟ್ಟದಾಗ ಪದ ಉಪಯೋಗ್ಸಿದಿರಲ್ಲ, ನಿಜವಾಗ್ಲೂಗುನು.
ನಿಜ ಅದ್ ಅದು ಆ ಹುಡುಗಿ ಪ್ರತಿಯೊಂದು ಅವ್ರ ಅವ್ರ ಹಸ್ಬೆಂಡ್ ಆಗಿರ್ಬೋದು, ಆ ಹುಡುಗಿ ಆಗಿರ್ಬೋದು, ಪ್ರತಿಯೊಂದು ಕಮೆಂಟ್ಸ್ ಅವ್ರು ನೋಡ್ತಾ ಇದಾರೆ, ನೋಡ್ದೆ ಏನಿರಲ್ಲ. ಏನ್ ಒಬ್ಬ ಮನುಷ್ಯನ ಮೇಲೆ ಅಷ್ಟು ಬೈಯೋದಾ? ಇವಾಗ ಆ ಹುಡುಗಿ ಏನಾದ್ರು ಸೆಲ್ಲರ್ ಏನಾದ್ರು ಡಿಪ್ರೆಷನ್ಗೆ ಹೋಗಿ ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಅವ್ರ ಆರೋಗ್ಯ ಹಾಳಾಗಿ ಏನಾದ್ರು ಹಾಸಿಗೆ ಹಿಡಿದು ಕುತ್ಕೊಂಡ್ರೆ, ನಾಳೆ ದಿವಸ ಏನಾದ್ರು ಆದ್ರೆ ಯಾರು ಹೋಗ್ತಾರೆ? ನಾವುಗಳು ಹೋಗಿ ನೋಡ್ತೀವ ಅವ್ರನ್ನ? ಅವ್ರ ಹಸ್ಬೆಂಡೇ ನೋಡ್ಬೇಕು, ಅವ್ರ ಮಕ್ಳೇ ನೋಡ್ಬೇಕು. ಅಲ್ಲ, ಮಾಡಿ ಕಮೆಂಟ್ಸ್ ಮಾಡಿ ಏನ್ ಆ ತರನ ಕಮೆಂಟ್ಸ್ಗಳು ಮಾಡೋದು? ಅದಕ್ಕೊಂದು ಇತಿಮಿತಿ ಅನ್ನೋದೇ ಇಲ್ವಾ? ಹೋಗ್ಲಿ, ಅವ್ರು ಇವಾಗ ಅವರು ಸೆಲ್ಲರು ಮ್ಯಾನುಫ್ಯಾಕ್ಚರಿಂಗ್ ಏನೋ ಡಿಫೆಕ್ಟ್ ಆಗಿರೋ ಆ ಯಮ್ಮ ಏನ್ ಮಾಡಕ್ಕಾಗುತ್ತೆ? ಆ ಯಮ್ಮನು ಪೊಲೈಟ್ ಆಗಿ ಮಾತಾಡ್ಬೇಕಾಯ್ತು, ಆ ಯಮ್ಮ ಮಾತಾಡಿಲ್ಲ, ಲಿಮಿಟ್ ಇಲ್ದಂಗೆ ಮಾತಾಡ್ಬಿಟ್ಟಿದಾರೆ, ತಪ್ಪು. ಸಾರಿ ಕೇಳ್ಬೇಕು ಅವ್ರು ಆಕ್ಚುಲಿ. ಬಟ್ ಅವ್ರು ಸಾರಿ ಕೇಳೋದು ಬಿಡೋದು ಅದು ಅವರ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂತಂದ್ರೆ ಅವ್ರ ಆಟಿಟ್ಯೂಡ್ ಇದೆ ಅವ್ರಿಗೆ, ಅವರು ಹಂಗೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಅಷ್ಟು ಈಸಿಯಾಗಿ ಸಾರಿ ಕೇಳೋ ಮನುಷ್ಲಿ ಅಲ್ವೇ ಅಲ್ಲ ಆ ಯಮ್ಮ, ಆಯ್ತಾ? ನಾನ್ ನೇರ ನೇರನೇ ಮಾತಾಡ್ತಾ ಇದ್ದೀನಿ, ಆಯ್ತಾ? ಈ ಕಸ್ಟಮರು ಅಷ್ಟೇನೆ, ಪಾಪ ಇವ್ರದ್ದು ಏನು ತಪ್ಪಿಲ್ಲ ಆಕ್ಚುಲಿ. ಯಾಕಂತಂದ್ರೆ ಅವರು ಅವ್ರ ಅವರ ಒಂದು ಟ್ರಸ್ಟ್ ಇಟ್ಕೊಂಡು ಅವರ ಒಂದು ಸ್ಯಾರಿ ಬೈ ಮಾಡಿದ್ದಾರೆ, ಅದು ಡಿಫೆಕ್ಟ್ ಆಗಿದೆ. ಅವ್ರು ಏನಿದೆ ಅವರ ಪರ್ಸೆಪ್ಷನ್ ಅವ್ರು ಹೇಳಿದ್ದಾರೆ, ಬಟ್ ಅವ್ರು ಒಪ್ಕೊಂಡಿಲ್ಲ. ಸೊ ಇವ್ರು ಇವಾಗ ಅವ್ರು ಬೈದ ಮೇಲೆ, ಸೆಲ್ಲರ್ ಆ ತರ ಎಲ್ಲ ಬೈದ ಮೇಲೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಇವ್ರು ಏನ್ ಸುಮ್ನೆ ಬಿಟ್ಟಿಲ್ಲ, ಇವ್ರು ರಿವರ್ಸ್ ಆಗಿ ಬೈದಿದ್ದಾರೆ. ಯಾಕೆಂತಂದ್ರೆ ಕುದಿಯುತ್ತೆ ರಕ್ತ. ಯಾಕಂದ್ರೆ ಎಲ್ಲಾನು almost thirty thirty five age ಇರೋರೇನೆ, ಕುದ್ ಯಾರೇನು ಸುಮ್ನೆ ಕುತ್ಕೊಬಿಡಲ್ಲ, ಯಾರೋ ಯಾರೋ ಬೈಸ್ಕೊಂಡೇನ್ ಸುಮ್ನೆ ಕುತ್ಕೊಳ್ಳಲ್ಲ. ಇವ್ರದ್ ಏನಿದೆ ಇವ್ರು ಮಾತಾಡಿದ್ದಾರೆ, ಇವ್ರು ಇವ್ರ ಶೈಲಿಲಿ ಏನಿದೆ ಇವ್ರು ಮಾತಾಡೋದು, ಇವ್ರು ಕರೆಕ್ಟ್ ಆಕ್ಚುಲಿ, ಓಕೆನಾ? ಅಂಡ್ ಇವರ ಒಂದು ಇಶ್ಯೂಸ್ ನೋಡ್ಕೊಳಕ್ ಹೋದ್ರೆ ಫಸ್ಟ್ ಇವ್ರ ಇವರಿಂದಾನೇ ಇಶ್ಯೂ ಬಂದಿರೋದು, ಇಲ್ಲಿ ಸೆಲ್ಲರ್ಸ್ ಇಂದಾನೇ ಬಂದಿರೋದು. ಇದು ಸ್ಯಾರಿ ಸ್ಯಾರಿ ಫಾಲ್ಟ್ ಇವರಿಂದ ಬಂದಿಲ್ಲ, ಬಟ್ ಮಾತಾಡಿರೋ ಫಾಲ್ಟ್ ಈ ಅಮ್ಮನಿಂದಾನೆ. ಹಂಗನ್ಬಿಟ್ಟು ಏನ್ ಮನ್ಸೋ ಇಚ್ಛೆ ಅವ್ರನ್ನ ಅಷ್ಟು ಏನ್ ಒಂದ್ ಹಂಡ್ರೆಡ್ ಕಮೆಂಟ್ಸ್ ಅಲ್ಲಿ ನೈಂಟಿ ನೈನ್ ಕಮೆಂಟ್ಸ್ ಆ ಅಮ್ಮಂಗ್ ಬೈದಿರ್ತೀರಲ್ಲ, ಎಷ್ಟು ಕಮ್ಮಿ ಆದ್ರೆ ಯಾರು ಅಪ್ಪ ಹೋಗೋದು ಪಾಪ ಅವ್ರಿಗೆ? ಬಿಟ್ಟು ಬಿಡಿ. ಆ ಬಿಟ್ಟು ಬಿಡಿ ಅನ್ನೋದಕ್ಕಿಂತ ಏನ್ ಗೊತ್ತಾ, ಬಿಡಬಾರ್ದು, ಬಟ್ ಹೇಳಿ ಈ ತರ ಹಿಂಗ್ ಮಾಡಿದ್ಯಮ್ಮ, ತಪ್ಪು ತಪ್ಪು. ಬಟ್ ಅವ್ರ ಆ ತರ ಕೇಳೋ ಒಂದು ಪರಿಸ್ಥಿತಿಲಿ ಇಲ್ಲ ನಿಜಕ್ಕೂನು. ಯಾರು ಒಂದು ಸಾವಿರ ಒಂದ್ ಇದು ಮಾಡಿ ಹಾಕಿದ್ರು ಅವ್ರು ಅವ್ರು ಮಾಡಿರೋದೇ ಸರಿ. ಇವಾಗ ಎಲ್ಲಾರು ಅವ್ರವ್ರ ಮೂಗಿನ ನೇರಕ್ಕೆ ಮಾತಾಡೋದು, ಇಲ್ಲ ನಾನ್ ಮಾಡಿದ್ ಸರಿ, ನೀ ನಾನೇ ಸರಿ ಅಂತಾನೆ ಮಾತಾಡೋದು. ಯಾರೂನು ಅದೆಲ್ಲೋ ಅಪರೂಪ ಬಿಡಿ, ಅದು ಕೆಲವ್ರಿಗೆ ಇರುತ್ತೆ ಆ ತರ. ಇವಾಗ ತುಂಬಾನೇ ಲಾಸ್ ಬಂದಿದೆ, ಈ ಪ್ರತಿಯೊಂದಕ್ಕೂ ಲಾ ಇದೆ, ಕಸ್ಟಮರ್ ಸೆಲ್ಲರ್ಸ್ ಇದ ಪ್ರತಿ ಹಂಗೆಲ್ಲ ನಾವು ಕೇಸ್ ಹಾಕೊಂಡ್ ಕೇಸ್ ಹಾಕೊಂಡ್ ಕುತ್ಕೊಳಕ್ ಹೋದ್ರೆ ಒಂದು ದುಡ್ಡು ಇಟ್ಕೊಂಡಿರ್ಬೇಕು ಕೈಯಲ್ಲಿ, ಇನ್ನೊಂದು ಓಡಾಡೋ ಅಂತ ಕೆಪಾಸಿಟಿಗಳಿರ್ಬೇಕು. ಇವಾಗ ಏನೋ ಅವ್ರು ಯಾರೋ ಗೊತ್ತಿರೋರು ಯಾರೋ ಕೈಲಿ ಫೋನ್ ಮಾಡಿಸ್ಬಿಟ್ಟು ಏನೋ ಧಮ್ಕಿ ಹಾಕ್ಸೋದ್ ಹಂಗೆಲ್ಲ ಮಾಡ್ಸಿರ್ಬೋದು. ಬಟ್ ಒಂದ್ ಹೆಣ್ಮಗು ಹೆಣ್ಮಗು ಅಂತ ನೋಡಿದಾಗ ಬಿಗ್ ಕನ್ಸರ್ನ್ ಇಟ್ಕೊಳ್ಳಿ ಒಂಚೂರಾದ್ರೂ. ಯಾರಿಗೂ ಅಯ್ಯೋ ಪಾಪ ಅನ್ನಕ್ ಹೋಗ್ಬೇಡಿ. ಬಟ್ ಹ್ಮ್ ಅವ್ರಿಗೂ ಒಂದ್ ಫ್ಯಾಮಿಲಿ ಇರುತ್ತೆ, ಇವ್ರಿಗೂ ಒಂದ್ ಫ್ಯಾಮಿಲಿ ಇರುತ್ತೆ. ಯಾಕೆ ಒಂದು ಒಂದು ಹೆಣ್ಣಿನ ಮೇಲೆ ಇಷ್ಟು ಏನಕ್ಕೆ ಅಲ್ವಾ? ಇವ್ರುನು ಅಷ್ಟೇನೆ, ಏನೋ ಒಂದು ಇರುವೆಲ್ ಹೋಗೋ ಮ್ಯಾಟ್ರನ್ನ ಆನೆ ಮಾಡ್ಕೊಂಡ್ ಕುತ್ಕೊಂಡಿದ್ದಾರೆ. ನಿಜಕ್ಕೂನು ಇವೆಲ್ಲ ಬೇಕಿತ್ತಾ, ಇವೆಲ್ಲ ಬೇಕಿತ್ತಾ ಅಂತಾನೆ ಅನ್ಸುತ್ತೆ ನಿಜವಾಗ್ಲೂನು.
ಬಟ್ ಏನೋ ಬೈದ್ಬಿಟ್ಟು ಇಲ್ಲ ಯಾರ ಮೇಲೋ ಕೂಗಾಡಿ ಮಾಡಿ ಏನೋ ವಿಡಿಯೋಸ್ ಹಾಕ್ಬಿಟ್ರೆ ಏನೋ ವೈರಲ್ ಆಗೋಗ್ಬಿಡುತ್ತೆ ಅನ್ನೋ ಒಂದ್ ಇದಕ್ಕೆ ಸುಮಾರು ಜನ ಹಂಗ್ ಮಾಡ್ಕೊಂಡ್ ಕುತ್ಕೊಬಿಟ್ಟಿದಾರೆ ನಿಜವಾಗ್ಲೂನು. ಬಿಡಿ, ಎಷ್ಟೋ ಜನ ಈ ತರ ವಿಡಿಯೋಸ್ಗಳು ಹಾಕಿನೇ ಮಾನಿಟೈಸೇಷನ್, ಸಬ್ಸ್ಕ್ರೈಬರು ಕಡೆಗೆ ಅವ್ರು ಏನೋ ಒಂದ್ ರೆವೆನ್ಯೂ ಅರ್ನ್ ಮಾಡ್ಕೊಂತ ಇದಾರೆ, ಬಿಟ್ಟಾಕಿ, ಅದ್ರ ಬಗ್ಗೆ ಮಾತಾಡೋದ್ ಬೇಡ. ಆ ಓಕೆ, ನನಗೆ ಇದೊಂದು ವಿಷಯಕ್ಕೆ ಮೆನ್ ಅವ್ರ ಆ ಸೆಲ್ಲರು ಬಾಣಂತಿ ಆಗಿರೋದ್ರಿಂದ ನಂಗೆ ಅದೊಂದ್ ಕನ್ಸರ್ನ್ ಇತ್ತು. ಮತ್ತೆ ಇವರ ಒಂದು ಮಕ್ಳು ಮರಿ ಅಮ್ಮ ಆತರ ಎಲ್ಲ ಬೈದಿರೋದ್ ನನ್ಗೆ ಅದೂನು ಬೇಜಾರಾಯ್ತು. ಯಾಕೆ ಅಂತಂದ್ರೆ ನನ್ಗೆ ಅಮ್ಮನ್ ಬೆಲೆ ಏನು ಅಂತ ಗೊತ್ತು, ನನಗೆ ಪ್ರತಿಯೊಬ್ರು ವ್ಯಾಲ್ಯೂಸ್ ಏನು ಅಂತ ಗೊತ್ತು. ಯಾಕಂದ್ರೆ ನಾನ್ ಕಳ್ಕೊಂಡಿರೋಳು, ಆ ಕಳ್ಕೊಂಡಿರೋರ್ಗೆ ಕಳ್ಕೊಂಡಿರೋ ಬೆಲೆ ಗೊತ್ತು ಆಯ್ತಾ. ನಾಳೆ ದಿವಸ ಇವ್ರೇ ಆಗಿರ್ಬೋದು, ಯಾರ ಯಾರೇ ಆಗಿರ್ಬೋದು, ಪ್ರತಿಯೊಬ್ರು ಅವ್ರಿಗೆ ಒಂದು ಲಾಸ್ ಆದಾಗ್ಲೇ ಗೊತ್ತಾಗೋದು, ಅವರ ಒಂದು ಪ್ರೀತಿ ಪಾತ್ರರು ಬಿಟ್ಟೋದಾಗ್ಲೇ ಆ ಬೆಲೆ ಗೊತ್ತಾಗೋದು ಆಯ್ತಾ. ಇವಾಗ ಅವರೆಲ್ಲ ಕುತ್ಕೊಂಡ್ ಬೈತವ್ರೆ, ನಾವೆಲ್ಲ ಕುತ್ಕೊಂಡ್ ಬೈತಾ ಇದೀವಿ, ಅವರೆಲ್ಲ that is not a thing. But ನಿಜಕ್ಕೂನು ಮಾನವೀಯತೆ ಆ ಒಂದ್ ಇದು ಎಲ್ಲೂ ಇಲ್ಲ. ನಾವ್ ಏನ್ ಗೊತ್ತಾ ಅವ್ರಿಗೆ ಏನು ಅಂತಂದ್ರೆ, ಆ ಎಸ್ ಅವ್ರಿಗೆ ಏನೋ ಅವ್ರಿಗೆ ಏನೋ ಒಂದು ಇರ್ಬೋದು, ಅವರ ಒಂದ್ ಮೈಂಡ್ ಸೆಟ್ ಹಂಗಿರ್ಬೋದು. ಅಂಡ್ ಇನ್ನೊಂದೇನು ಅಂದ್ರೆ ಚಿಕ್ಕ ಯೂಟ್ಯೂಬರ್ಸ್, ಆ ದೊಡ್ಡ ಯೂಟ್ಯೂಬರ್ಸ್ ಏನದು ಏನದು ಚಿಕ್ಕ ಯೂಟ್ಯೂಬರು ಎಲ್ಲಾರು ಝೀರೋ ಇಂದಾನೆ ಅಮ್ಮ ಬಂದಿರೋದು. ಆಮೇಲೆ ಇನ್ನೊಂದೇನು ಅಂದ್ರೆ ಎಲ್ಲಾ ಯೂಟ್ಯೂಬರ್ಸುನು ಕಷ್ಟನೇ ಪಡೋದು, ವಿಡಿಯೋಸ್ ಮಾಡಿ ಎಡಿಟ್ ಮಾಡಿ ಎಲ್ಲಾನು ಕಷ್ಟನೇ ಪಡೋದು. ನೀ ಏನೋ ಐದ್ ವರ್ಷದ ಹಿಂದೆ ಬಂದಿರೋದ್ರಿಂದ ನೀವು ದೊಡ್ಡವರಾಗ್ಲಿಲ್ಲ, ನಾವು ಇವಾಗ ಬಂದಿರೋದ್ರಿಂದ ಚಿಕ್ಕವರಾಗ್ಲಿಲ್ಲ ಅಲ್ವಾ. ನಾನ್ ನಾನ್ ಹೆಂಗೆ ಅಂತಂದ್ರೆ ಅವ್ರ ಎಂತ ದೊಡ್ಡ ವ್ಯಕ್ತಿಗಳೇ ಆಗಿರ್ಬೋದು, ಮುಲಾಜೆ ನೋಡಲ್ಲ, ಮಕಾಮುತಿ ನೋಡಲ್ಲ, ಬೈದ್ ಉಪ್ಪಿನಕಾಯಾಗಿ ಬಿಟ್ಬಿಡ್ತೀನಿ. ನಾನ್ ಏನು ಅಂತ ನನಗ್ ಗೊತ್ತಿರೋರ್ ಗೊತ್ತು, ನನ್ ಕೈಲಿ ಉಗಿಸ್ಕೊಂಡಿರೋರ್ಗ್ ಚೆನ್ನಾಗ್ ಗೊತ್ತು. ನನ್ ಫ್ಯಾಮಿಲಿಲೇ ಬಿಟ್ಟಿಲ್ಲ ನಾನು, ಮಕಾಮುತಿ ನೋಡಿಲ್ಲ, ಹಂಗ ಮಕ್ಕಕ್ ಕೊಡ್ದಂಗ್ ಮಾತಾಡ್ಬಿಟ್ಟಿದೀನಿ ನಾನು, ಆ ತರ ವ್ಯಕ್ತಿ ನಾನು. ಹಂಗಿರೋವಾಗ ಕೆಲವ್ರು ಹಂಗಿರ್ತಾರೆ, ಕೆಲವ್ರು ತುಂಬಾನೇ ಡೌನ್ ಟು ಅರ್ತ್ ಆಗಿರ್ತಾರೆ, ಅಯ್ಯೋ ಅಮ್ಮ ಅಕ್ಕ ಅಪ್ಪ ಅನ್ಕೊಂಡಿರ್ತಾರೆ. ಬಟ್ ನನ್ ತರದವ್ರು ಹೆಂಗೆ ಅಂತಂದ್ರೆ ಅಲ್ಲಿ ಒಂಚೂರು ಸೆಂಟಿಮೆಂಟ್ ಕೂಡ ಇರುತ್ತೆ ನಮ್ಗೆ. ಬಟ್ ಈ ಕಡೆ ಏ ಅವ್ರು ನಮಗ್ ಅಂದಿದಾರ, ನಾವು ವಾಪಸ್ ಕೊಡ್ಬೇಕು, ಬಟ್ ಯಾವ ವೇ ಅಲ್ಲಿ ಕೊಡ್ಬೇಕು, ಹೆಂಗ್ ಕೊಡ್ಬೇಕು, ಆ ಪರಿಸ್ಥಿತಿ ಆ ಸಿಚುವೇಶನ್ ನೋಡ್ತೀನಿ ನಾನ್ ಫಸ್ಟ್. ಇಲ್ಲ ಕೈ ಮೀರೋಯ್ತಾ ನಾನು ಅಲ್ಲಿ ಕೊಟ್ಟೇ ಬಿಡ್ತೀನಿ ನಾನು. ನಮ್ಗೆ ಅಮ್ಮ ಅಕ್ಕ ಅಪ್ಪ ಈ ತರ ಎಲ್ಲ ಅನ್ನಕ್ ಬರಲ್ಲ. ಬಟ್ ಯಾವ ಪರಿಸ್ಥಿತಿಗಳಿರುತ್ತೆ, ಆ ಒಂದು ಸಿಚುವೇಶನ್ಗಳಿರುತ್ತೆ, ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರೆಷ್ಟು ನಮ್ಮನ್ನ ಇದ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಂಗನ್ಬಿಟ್ಟು ನಾವು ಪ್ರತಿಯೊಂದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದ್ರಿಲ್ಲ. ಸೊ ಅದಕ್ಕೆ ಈ ಕಸ್ಟಮರ್ ಅವ್ರು ಹೆಂಗ್ ರಿಯಾಕ್ಟ್ ಮಾಡ್ಬೇಕು, ಅವ್ರನ್ನ ತಂಗಿನ ಕೂರಿಸ್ಕೊಂಡಾಗಿರ್ಬೋದು, ಅವರ ಒಂದು ಮನೆಯವ್ರನ್ನ ಕೂರಿಸ್ಕೊಂಡು ಅವ್ರು ಅವ್ರಿಗೆ ರಿಪ್ಲೈ ಕೊಟ್ಟಿದ್ದಾರೆ, ಕೊಡ್ಲಿ, ತಪ್ಪಿಲ್ಲ. ಬಟ್ ಎಲ್ಲಾರು ಏನ್ ಬಯಸ್ತಾ ಇದಾರೆ ಅಂತಂದ್ರೆ ಸಾರಿ ಕೇಳ್ಲಿ ಕೇಳ್ಲಿ ಅವರ ಒಂದು ಸೆಲ್ಲರು ಸಾರಿ ಕೇಳ್ಲಿ ಅಂತ ಬಯಸ್ತಾ ಇದಾರೆ. ಅವ್ರುನು ಕಂಪ್ಲೇಂಟ್ ಕೊಟ್ಟಿದೀನಿ, ಲಾಯರು ಹಂಗೆ ಹಿಂಗೆ ಅಂತೆಲ್ಲ ಅಂತ ಇದಾರೆ. This is not ಇವಾಗ ಅವ್ರೇನು ಕೊಲೆ ಮಾಡಿಲ್ಲ, ಇಲ್ಲ ಮತ್ತೊಂದ್ ಮಾಡಿಲ್ಲ. ಆಮೇಲೆ ಬಿಸ್ನೆಸ್ ಹಿಂಗೆ ಇರುತ್ತೆ ಅಂತಾನೂ ಹೇಳಕ್ ಆಗಲ್ಲ. ಈ ಗೋಲ್ಡ್ ಬಿಸ್ನೆಸ್ ಎಂತೆಂತ ಮೈನಿಂಗು ಆಳು ಮೂಳು ಏನೇನೋ ಬಿಸ್ನೆಸ್ಗಳೇ ತೋಪು ಬೀಳ್ದ ಬಿದ್ದೋಗ್ಬಿಟ್ಟಿದಾವೆ.
ಆಯ್ತಾ? ಟಾಟಾ, ಬಿರ್ಲಾ, ಅಂಬಾನಿ ಅವರು ಇವರು ಎಲ್ಲ ಸಾಲ ಸೋಲ ಮಾಡ್ಕೊಂಡು ಊರ್ ಬಿಟ್ಟು ಹೋಗಿ ದೇಶ ಬಿಟ್ಟು ಹೋಗಿ ಏನೇನೋ ಆಗೋಗ್ಬಿಟ್ಟಿದೆ ಪ್ರಪಂಚದಲ್ಲಿ. ನಾವ್ ಹಿಂಗೇ ಇರ್ತೀವಿ ಅಂತ ಹೇಳಕ್ಕಾಗಲ್ಲ, ಆಯ್ತಾ? ಮೇಲಿದ್ದವ್ರ್ ಕೆಳಗ್ ಬರ್ಬೇಕು, ಕೆಳಗಿದ್ದವ್ರ್ ಮೇಲ್ ಬರ್ಬೇಕು. ಇರ್ಬೇಕು, ಆಟಿಟ್ಯೂಡ್ ಇರ್ಬೇಕು, ಹೆಂಗಿರ್ಬೇಕು ಹಂಗೆ ಇರ್ಬೇಕು. ಇವಾಗ ಅದೊಂದು ಬಂದ್ಬಿಡುತ್ತೆ. ನಾವು ತುಂಬಾ ವರ್ತಗಳ್ ನೋಡಿ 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 ಹೆಂಗಾಗ್ಬಿಡ್ತದೆ ಜೀವ ಅಂತಂದ್ರೆ, ಥೂ ಯಾರು ಬೇಡಪ್ಪ, ಯಾರು ಬೇಡ ಹಂಗೆ ಆ ತರ ಕೆಲವರ್ದು ಇರುತ್ತೆ. ಆ ಒಂದು ಮೈಂಡ್ ಹಾಕೊಂಡ್ಬಿಟ್ಟಿರ್ತಾರ ಅವ್ರು. ಬಟ್ ಅವ್ ಇವಾಗ ನಂದು ಪರ್ಸೆಪ್ಷನ್ ಬೇರೆ ತರ ಇರುತ್ತೆ, ಆಯ್ತಾ? ಅವ್ರದ್ದು ಬೇರೆ ತರ ಇರುತ್ತೆ, ಪ್ರತಿಯೊಬ್ರದ್ದು ಬೇರೆ ತರ. ಇವಾಗ ಕಮೆಂಟ್ಸ್ ಹಾಕೋರು ನೋಡೋ ರೀತಿನೂ ಬೇರೆ ತರ ಇರುತ್ತೆ. ನಾನು ತುಂಬಾನೇ ನೋಡ್ತಾನೆ ಇದ್ದೆ ನೋಡ್ತಾನೆ ಇದ್ದೆ ನಾನು. ಇವಾಗ ಅವರು ಪಬ್ಲಿಕ್ ಬಂದು ಹಿಂಗ್ ಆಗಿದೆ ಹಂಗ್ ಆಗಿದೆ ಅಂತ ಇಬ್ರಿಬ್ರು ಈ ತರ ಮಾಡ್ತಿರೋವಾಗ ನಾವು ಕಾಮನ್ ಆಗಿ ಜಡ್ಜ್ ಮಾಡೋದು ಏನ್ ತಪ್ಪು? ನೀನ್ ಸಾರಿ ಕೇಳಮ್ಮ ಅನ್ನೋದ್ ಏನ್ ತಪ್ಪು? ತಪ್ಪಿಲ್ಲ ಅಲ್ಲ. ಇಶ್ಯೂ ಸ್ಟಾರ್ಟ್ ಮಾಡಿರೋದೇ ಅವರು. ಸೊ ಇಲ್ಲಿ ಆಮೇಲೆ ಇನ್ನೊಂದು, ನೀನ್ ಸರಿ ಕಂಟೆಂಟ್ ಹಾಕೋ, ನೀನ್ ಹಂಗ್ ಮಾಡು ಹಿಂಗ್ ಮಾಡು, ಆ ಇವ್ರು ಆಕ್ಚುಲಿ ಸರಿ ಕಂಟೆಂಟ್ ಹಾಕೊಂಡು ಇವ್ರು ಹೋಗ್ತಾ ಇದಾರೆ, ಇವ್ರಿಗೆ ಏನ್ ಬೇಕು ಅದನ್ನ ಮಾಡ್ಕೊಂಡು. ಆ ಬೈಯೋದು ಬರೀ ಆ ಬಾಯ್ಗ್ ಬಂದಂಗ್ ಕಿರ್ಚಾಡೋದು ಅದನ್ನೇ ಒಂದ್ ಕಂಟೆಂಟ್ ಅಲ್ಲ ಅಲ್ವಾ? ಆ ತರ ಹಾಕಿನೇ ಇವಾಗ ಲಕ್ಷ ಐದ್ ಲಕ್ಷ ಎಲ್ಲ ವ್ಯೂಸ್ ಹೋಗ್ತೈತೆ. ಆ ತರ ನಾವುಗಳು ಏನ್ ಕುತ್ಕೊಂಡ್ ಮಾಡ್ತಾ ಇಲ್ವಲ್ಲ. ಹಂಗ್ ಮಾಡೋದಿದ್ರೆ ನಾನು ಮಾಡ್ತೀನಿ ಡೈಲಿ ಕುತ್ಕೊಂಡು, ಬರೀ ಅವ್ರ ಇವ್ರಿಗೆ ಬೈಕೊಂಡ್ ಕುತ್ಕೊಳ್ಳೋದು, ಬರೀ ಕಿರ್ಚೋದು, ಅದ್ ಮಾಡೋದು ಇದ್ ಮಾಡೋದು ನಾನು ಮಾಡ್ತೀನಿ ಕುತ್ಕೊಂಡು. ನನಗ್ ಆತರ ಸಾವಿರ ಕಂಟೆಂಟ್ಸ್ ಐತೆ, ಬಟ್ ನಾನ್ ಆತರ ಮಾಡಲ್ಲ, ನನ್ಗದು ಆ, ಇಷ್ಟ ಆಗಲ್ಲ. ಬಟ್ ಅವಶ್ಯಕತೆ ಬಂದ್ರೆ ನಾನ್ ಆತರ ಹಾಕ್ಬೋದು. ಇವಾಗ ನೋಡಿ, ಎಷ್ಟೋ ಜನ ಯೂಟ್ಯೂಬರ್ಸು ಆ ಸ್ವಲ್ಪ ಯೂಟ್ಯೂಬ್ ಕೈ ಹಿಡಿದ್ಮೇಲೆ ಬಿಸ್ನೆಸ್ ಮಾಡ್ಕೊಂಡು ಸ್ಯಾರಿ ಬಿಸ್ನೆಸ್, ಕ್ಲೋತಿಂಗ್, ಜ್ಯುವೆಲ್ರಿ ಈ ತರ ಎಲ್ಲ ಮಾಡ್ಕೊಂಡು ಅವ್ರವ್ರ ಜೀವನ ಕಟ್ಕೊಂಡಿದ್ದಾರೆ. ತುಂಬಾ ಎತ್ತರ ಸ್ಥಾನಕ್ಕೆ ಹೋಗಿದ್ದಾರೆ, ಯೂಟ್ಯೂಬ್ ಇಂದ ಕನ್ಸ್ ಆ ನನ್ಸ್ ಮಾಡ್ಕೊಂಡಿದ್ದಾರೆ. ಹಿಂಗಿರೋವಾಗ ದಯವಿಟ್ಟು ಆ ಒಂದು <laughs> ಮರ್ಯಾದೆನ ತೆಗಿಬೇಡಿ ನಿಜಕ್ಕೂನು. ಆ ಬಿಸ್ನೆಸ್ ಫೀಲ್ಡ್ ಅಂತ ಅಂದ್ರೆ ಏರುಪೇರುಗಳು ಆಗು ಹೋಗುಗಳು ತುಂಬಾನೇ ಇರುತ್ತೆ. ಅದನ್ನ ಒಂದು ಪೊಲೈಟ್ ಆಗಿ ಒಂದು ತಾಳ್ಮೆಯಿಂದ ಮಾಡ್ಬೇಕಲ್ವಾ. ನಿಮ್ ನಿಮ್ ಮಧ್ಯೆ ಇನ್ನೂ ಒಳಗಡೆ ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ನೀವ್ ಹಾಕಿರೋ ವಿಡಿಯೋ ಬೇಸಿಸ್ ಮೇಲೆ ನಾನು ಹೇಳಿರೋ ಅಂತದ್ದು. ಇಲ್ಲಿ ನಾನು ಅವ್ರದ್ದು ಸರಿ ಇವ್ರದ್ದು ತಪ್ಪು, ಇಲ್ಲ ನಾನು ಸೆಲ್ಲರ್ನೇ ಜಾಸ್ತಿ ಮಾತಾಡ್ಬಿಟ್ಟಿದೀನಿ, ಹೊಗಳು ಬಿಟ್ಟಿದೀನಿ, ಇಲ್ಲ ಕಸ್ಟಮರ್ದು ಹಂಗಲ್ಲ. ಬಟ್ ಈ ಎರಡು ಕಡೆನೂ ತಪ್ಪಿರುತ್ತೆ ಅಲ್ವಾ, ಎರಡು ಕಡೆನೂ ತಪ್ಪಿರುತ್ತೆ. ನಾವು ಅವ್ರದೇ ಸರಿ ಇವ್ರದೇ ತಪ್ಪು, ಇವ್ರ್ ಸರಿ ಅಂತ ಅಲ್ಲ. ಇವಾಗ ಜಾಸ್ತಿ ತಪ್ಪು ಅಂತ ನೋಡಕ್ ಹೋದ್ರೆ ಈ ಸೆಲ್ಲರ್ ಕಡೆ ಬರುತ್ತೆ. ಸ್ಯಾರಿದೆಲ್ಲ ಇದು ಮಿಸ್ಟೇಕ್ ಆಕ್ಚುಲಿ. ಸ್ಯಾರಿ ಏನ್ ಅವ್ರೇನು, ಇವಾಗ ನಾನೇ ಸೆಲ್ಲರ್ ಆಗ್ಬಿಟ್ಟು ನಾನೇ ದಾರ ಎಲ್ಲಾ ತಂದ್ಬಿಟ್ಟು ನೇಯ್ದು ಎಲ್ಲಾ ಮಾಡಿ ನಿಮ್ ಮುಂದೆ ನಾನ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತಂದ್ರೆ, ಓ ನೀನೇನೋ ಹಿಂಗ್ ಮಾಡಿದ್ಯಾ ಹಂಗ್ ಮಾಡಿದ್ಯಾ ಅಂತ ಅನ್ಬೋದು. ಬಟ್ ನಾನ್ ಮಾಡ್ತಾ ಇಲ್ಲ, ಅದನ್ನ ನಾನ್ ಎಲ್ಲಿಂದನೋ ತರ್ಸಿದೀನಿ. ನನ್ ಲಾಟ್ ಲಾಟು ಲಕ್ಷ ರೂಪಾಯಿ ಐಟಮ್ಸ್ ಹಾಕಿ ಮುನ್ನೂರ್ ನಾನೂರ್ ಸೀರೆ ತರ್ಸೋವಾಗ ನಾನು ಒಂದೊಂದೇ ಸೀರೆ ಎತ್ತಿ ಒಂದೊಂದೇ ಸೀರೆ ಎತ್ತಿ ನೋಡಿ ಉದ್ದ ಇದೆಯಾ ಸಣ್ಣ ಇದೆಯಾ ಹಂಗೆಲ್ಲ ನಾನ್ ಮಾಡೋದಕ್ ಆಗಲ್ಲ.
ಹಂಗಿರವಾಗ ನೀನ್ ಏನ್ ಮಾಡ್ಬೇಕು? ಸೆಲ್ಲರ್ ಆದವಳು ಎಲ್ಲೋ ಒಂದ್ ಸ್ಯಾರಿ ಮಿಸ್ಟೇಕ್ ಆಗ್ಬಿಟ್ಟಿದೆ ಮೇಡಮ್, ಸೊ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ, ಬೇಜಾರ್ ಮಾಡ್ಕೊಂಬಿಡಿ, ಹಿಂಗ್ ಪೊಲೈಟ್ ಆಗಿ ಹೇಳೋದ್ ಹೆಂಗಿದೆ? ಅದನ್ನ ಬಿಟ್ಬಿಟ್ಟು ನೀನು ಏ ನೀನ್ ಹಂಗೆ ಹಿಂಗೆ ಅನ್ಬಿಟ್ಟು ಜೋರ್ ಜೋರಾಗಿ ಕಿಚ್ಚೋದ್ ಹೆಂಗಿದೆ? ಅದನ್ನೂ ಮಾತಾಡಿದೀರಾ. ಅಯ್ಯೋ ಅವಳು ಹೆಂಗಿದಾಳ್ ನೋಡು, ಹಂಗಿದಾಳ್ ನೋಡು, ಹಿಂಗೆ. ಯಾಕೆ ಬಾಡಿ ಶೇಮಿಂಗ್ ಏನಕ್ ಮಾಡ್ತೀರಾ ಇನ್ನೊಬ್ರ ಬಗ್ಗೆ? ಫಸ್ಟ್ ನಾವ್ ಹೆಂಗಿದೀವಿ ನೋಡ್ಕೋಬೇಕಲ್ವ? ಇವಾಗ ನಾನ್ ನಾನ್ ಮುಂಚೆ ದಪ್ಪ ಇದ್ದೆ, ಇವಾಗ ನಾನ್ ಸಣ್ಣಕ್ಕಿದೀನಿ. ನನಗ್ ಗೊತ್ತು ನಾನ್ ಏನಕ್ ಸಣ್ಣ ಆಗಿದ್ ನನಗ್ ಗೊತ್ತು, ನಾನ್ ಏನ್ ಪರಿಸ್ಥಿತಿ ಫೇಸ್ ಮಾಡ್ತಾ ಇದೀನಿ ನನಗ್ ಗೊತ್ತು. ಅದನ್ ಹೆಂಗೆ ನೀವು ಹೀಯಾಳ್ಸಕ್ ಸಾಧ್ಯ ಹೇಳಿ? ಎಕ್ಸಾಂಪಲ್ ಹೇಳಿದ್ದು ನಾನು. ಇನ್ನೊಬ್ರು ಯಾರೋ ದಪ್ಪಗಿರ್ತಾರೆ, ಕರ್ರಗಿರ್ತಾರೆ, ಅದನ್ನ ಹೆಂಗೆ ನೀವು ಹೀಯಾಳ್ಸಕ್ ಸಾಧ್ಯ? ಅದು ಅವ್ರವ್ರು ಇದು, ಅದು ಅವ್ರವ್ರ ಬಾಡಿಗ್ ಬಂದಿರೋ ಅವ್ರವ್ರ ಹೆರಿಡಿಟಿ ಅದು. ಆತರ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಇವಾಗ ಯಾರೋ ಕುಳ್ಳುಕಿರ್ತಾರೆ, ಇವಾಗ ನಾನೇನೆ ನನ್ ಗಂಡಗಿಂತ ನಾನು ಹೈಟ್ ಕಮ್ಮಿ, ನಾನು ನನ್ ಗಂಡ ಫೈವ್ ಪಾಯಿಂಟ್ ಸಿಕ್ಸ್ ಇದ್ದಿದ್ದು, ಆರ್ ಅಡಿ ಹತ್ತತ್ರ, ನಾನ್ ಕಮ್ಮಿ, ಹೈಟ್ ಕಮ್ಮಿ. ಆ ಒಬ್ರೊಬ್ರು ಕಪ್ಪಗಿರ್ತಾರೆ, ಬೆಳ್ಳಗಿರ್ತಾರೆ. ಇವಾಗ ನನ್ ಹಂಗ್ ಎಕ್ಸಾಂಪಲ್ ನಂದೇ ಕೊಡ್ತೀನಿ ನೋಡಿ, ಎಷ್ಟೋ ಜನ ಹೇಳೋರು ನಿನ್ ನಿನ್ ಗಂಡನೇ ತುಂಬಾ ಚೆನ್ನಾಗಿದ್ದಾನೆ ನಿನ್ಕಿಂತ ನೋಡಕ್ಕೆ, ಆ ನೀನ್ ಸ್ವಲ್ಪ ಆವ್ರೇಜ್ ಆಗಿದ್ಯಾ. ಹೌದು ಗುರು, ನನ್ ಹೌದು ನಾನ್ ಹಂಗೆ ಇದೀನಿ, ಏನ್ ಇವಾಗ ಏನ್ ಅದಕ್ಕೆ ಹಂಗನ್ಬಿಟ್ಟು ನೀವು ಅದನ್ನೇ ಪಾಯಿಂಟ್ ಮಾಡೋ, ನೋಡೋಳು ಹೆಂಗ್ ಮಾತಾಡ್ತಾಳೆ, ಅವಳು ಹೆಂಗಾನ ಮಾತಾಡ್ಕೊಂಡ್ಲಿ, ಅವಳು ಮಾತಾಡೋದೇ ಹೆಂಗೆ, ನಮ್ಗೇನ್ ಆಗ್ಬೇಕಾಗಿದೆ ಅಲ್ವಾ? ಅದೆಲ್ಲ ತಪ್ಪು ಮಾತಾಡೋದು ನಿಜಕ್ಕೂನು ಹೇಳ್ತೀನಿ ನೋಡಿ. ಬಾಡಿ ಶೇಮಿಂಗ್ ಮಾಡಕ್ ಹೋಗ್ಬೇಡಿ. ಎಲ್ಲಾರೂನು ನಮ್ ತರಾನೇ ಇರಲ್ಲ, ನಮ್ ತರ ಇರಲ್ಲ ಯಾರೂನು. ತಲೆಗ್ ಹಾಕೊಂಡ್ಬಿಡ್ತಾರೆ, ತಲೆ ಎಲ್ಲ ಕೆಟ್ಟೋಗ್ಬಿಡುತ್ತೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಹೇಳಿದೀನಿ ನೋಡಿ, ನಾವು ಹೊಣೆ ಆಗ ನಾವ್ ಹೊಣೆ ಆಗ್ತೀವಿ. ಅರೆ ಹೆಂಗ್ ಆಗ್ತೀವಿ? ಅವ್ರ ಅವ್ರ ಮನೆಯವ್ರು ಬರ್ಬೇಕಾಗುತ್ತೆ ಆಮೇಲೆ ಅದನ್ನೆಲ್ಲ ಇದ್ ಮಾಡಕ್ಕೆ. ಬೇಡ, ಆ ತರ ಮಾಡಕ್ ಹೋಗ್ಬೇಡಿ. ಇವಾಗ ಇಬ್ರುದುನು ಇವಾಗ ಫಸ್ಟ್ ಇವ್ರು ಸೋತ್ಬೇಕು, ಆದ್ರೆ ಅವ್ರು ಸೋಲಲ್ಲ, ಯಮ್ಮ ಸೋಲಲ್ಲ, ಆಯ್ತಾ? ಇವಾಗ ನಾವೇನು ಖಂಡಿಸ್ಬೋದು, ಇಲ್ಲ ನೀನ್ ಸಾರಿ ಕೇಳು, ನೀನ್ ಸಾರಿ ಕೇಳು ಅಂತ ಹೇಳ್ಬೋದು. ಅವ್ರವ್ರ ವೈಯಕ್ತಿಕ ಅದು, ಅವ್ರವ್ರ ಫೋನ್ ಕಾಲಲ್ಲಿ ಏನೋ ಮಾತಾಡ್ಕೊಂಡು ಏನೋ ಮಾಡ್ಬೋದಿಲ್ಲ. ಅವ್ರ ಅವ್ರು ಸೆಲ್ ಕಸ್ಟಮರ್ ಇವ್ರ ಹತ್ರ ತಗೊಂಡ್ಮೇಲೆ ಅವ್ರು ಕೊಟ್ಟ ಮೇಲೆ ಇವ್ರದ್ದು ಏನು ಆ ಡಿಫೆಕ್ಟ್ ಆಗಿದೆ ಫೋನ್ ಫೋನ್ ಅಲ್ಲಿ ಮಾತಾಡ್ಕೊಂಡ್ ಬಿಟ್ಬಿಟ್ಟಿದ್ರೆ ಅಲ್ಲಿಗ್ ಸಾಲ್ವ್ ಆಗೋಗ್ಬಿಟ್ಟಿರೋದು. ಅವ್ರ ಏನೇನೋ ಮಾತಾಡ್ಕೊಂಡು. ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಅವರು ಜಗಳ ಮಾಡ್ಕೊಂಡು ಇರೋದ್ರಿಂದ ನಾವು ಮಾತಾಡ್ತಿರೋದು ಅಷ್ಟೇನೆ. ಇವಾಗ ಇಬ್ರು ಕಡೆಯಿಂದಾನೇ ವಿಡಿಯೋಸ್ ನೋಡ್ತಾರೆ ಅಂತ ನನಗ್ ಗೊತ್ತು. ಇವಾಗ ನಾನ್ ಯಾರ್ ಸರಿ ಯಾರ್ ತಪ್ಪು ಹೆಂಗೆ ಏನು ನನಗೆ ಎಷ್ಟು ಗೊತ್ತು ನಾನು ಅಷ್ಟ್ ಮಾತಾಡಿದೀನಿ ಅಷ್ಟೇ. ಬಟ್ ಹೆಣ್ಮಕ್ಳಾಗಿ ಹೆಣ್ಮಕ್ಳಿಗ್ ಸ್ವಲ್ಪ ಬಾಡಿ ಶೇಮಿಂಗ್ ಮಾಡೋದ್ ಬಿಡಿ ಫಸ್ಟು. ಆಮೇಲೆ ಆ ಭಾಷೆ, ನಮ್ಮ ಒಂದು ಆ ಏನಂತಾರೆ, ನಾವ್ ಹೆಂಗ್ ಮಾತಾಡ್ತೀವಿ, ನಮ್ಮ ಶೈಲಿ ಆಗಿರ್ಬೋದು, ನಮ್ಮ ಮನೆತನ, ನಮ್ಮ ಕುಟುಂಬ, ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಳು, ಸ್ವಲ್ಪ ಅದಕ್ಕೆಲ್ಲ ಒಂದ್ ಸ್ವಲ್ಪ ಗೌರವ ಕೊಡಿ. ಇಲ್ಲ ನನ್ ನಾನ್ ಇರೋದೇ ಹಿಂಗೆ, ನಾನ್ ಹಿಂಗೆ ಇರ್ತೀನಿ ಅಂತಂದ್ರೆ ಭಗವಂತಂಗ್ ಬಿಟ್ಟಿದ್ದು, ನೀವ್ ನಂಬಿರೋ ಭಗವಂತಂಗ್ ಬಿಟ್ಟಿದ್ದು, ನೀವ್ ನಂಬಿರೋ ಕರ್ಮಕ್ ಬಿಟ್ಟಿದ್ದು. ಅದಕ್ಕೂ ಮೀರಿ ನಾವ್ ಮಾತಾಡ್ತೀವಿ ಅಂತಂದ್ರೆ ಇನ್ನೇನ್ ಮಾತಾಡೋಣ ನಾವು, ಇನ್ನೆಷ್ಟು ಮಾತಾಡೋಣ ಅಲ್ವಾ? ಇದು ಆ, ಆಮೇಲೆ ಆ ರಗಡು ಹಂಗೆ ಹಿಂಗ್ ಎಲ್ಲಾರೂನು ಎಲ್ಲಾ ಒಂದು ವ್ಯಕ್ತಿನೂ ರಗಡಾಗೆ ಇರ್ತಾರೆ. ಎಲ್ಲಾ ಒಂದು ಆ ಏನಂತಾರೆ ಆ ಒಂದು ಕಂಟ್ರಿ ಆಗಿರ್ಬೋದು, ಎಲ್ಲಾ ಒಂದು ಲ್ಯಾಂಗ್ವೇಜಸ್ ಕಡೆ ಆ ಒಂದು ಇದ್ರ ಕಡೆ ಎಲ್ಲ ರಗ್ಗಡಾಗೆ ಇರ್ತಾರೆ. ಅವ್ರ್ ಮಾತ್ರ ಹಂಗೆ, ಇವ್ರು ಮಾತ್ರ ಹಿಂಗೆ ಅಂತಲ್ಲ. ಅವ್ರವ್ರ ಸುದ್ದಿಗ್ ಬಂದ್ರೆ ಎಲ್ರೂನು ಅವ್ರ ಅಪ್ಪನಂಗ್ ರಿಯಾಕ್ಟ್ ಮಾಡ್ತಾರೆ. ಯಾರ್ ಯಾರಿಗೂ ಬಿಟ್ಟು ಬಿಡಲ್ಲ ಸುಮ್ನೆ ಅಲ್ವಾ? ಇವಾಗ ನೀವಾದ್ರೆ ಹೆಚ್ಚು ಇವ್ರಾದ್ರೆ ಕಮ್ಮಿ ಅಂತಲ್ಲ, ಎಲ್ಲಾರ್ಗೂನು ಅವ್ರವ್ರದ್ ಇರುತ್ತೆ. ಅವ್ರ ಒಂದು ಸಿಸ್ಟರ್ ಆಗಿರ್ಬೋದು, ಅವರು ಕೂಡ ಅವ್ರಿಗೆ ಹರ್ಟ್ ಆಗಿ ಮಾತಾಡಿದ್ದಾರೆ. ಅವರುನು ಹೌದು ನೋವಾಗುತ್ತೆ. ಇವಾಗ ಯಾರೋ ಅವ್ರ ಮನೆಗಳ ಬಗ್ಗೆ ಅವ್ರು ಮಾತಾಡೋ ಅವ್ರಿಗೆ ನೋವಾಗುತ್ತೆ. ಸೊ ಅವ್ರು ರಿಯಾಕ್ಟ್ ಮಾಡಿದ್ರೆ ಅದ್ರಲ್ಲಿ ಏನ್ ತಪ್ಪು? ಇವಾಗ ಇವ್ರುನು ಅಷ್ಟೇನೆ, ಇವ್ರು ಇವ್ರಿಗೂ ಹರ್ಟ್ ಆಗಿದೆ, ಇವ್ರು ರಿಯಾಕ್ಟ್ ಮಾಡಿದ್ದಾರೆ. But way of thinking, way of reacting, ಆಕ್ಷನ್ಗೆ opposite reaction ಬಂದಿದೆ, ಇಲ್ಲೂ ಬಂದಿದೆ, ಅಲ್ಲೂ ಬಂದಿದೆ, ಆಯ್ತಾ? ಮೇನ್ ಮಿಸ್ಟೇಕ್ ಆಗಿರೋದು ಯಾವ್ದ್ರಿಂದ? ಇಲ್ಲಿಂದ ಸೆಲ್ಲರ್ ರಿಯಾಕ್ಟ್ ಮಾಡಿರೋದ್ರಿಂದ ಇಷ್ಟೆಲ್ಲ ಕಾನ್ಫ್ಲಿಕ್ಟ್ ಆಗಿರೋದು. ಇದನ್ನ ಹೋಗಿ ನಾವು ಜಡ್ಜ್ ಮುಂದೆ ಕೂತ್ಕೊಂಡ್ ಮಾತಾಡ್ತೀವಿ ಅಂತಂದ್ರೆ ಜಡ್ಜೆ ಮಕ್ಕಕ್ ಹೋಗಿ ಕಳಿಸ್ತಾರೆ, ಏನ್ರಮ್ಮ ನಿಮಗ್ ಮಾಡಕ್ ಕೆಲ್ಸ ಇಲ್ವಾ ಅಂತ ಅನ್ಬಿಟ್ಟು. ದುಡ್ಡಿದೆ ಹಂಗಿದೆ ಹಿಂಗಿದೆ ಅಂತ ಅನ್ಬಿಟ್ಟು ನಾವು ಮಾತಾಡ್ಕೊಂಡ್ ಕುತ್ಕೊಳಕ್ ಆಗಲ್ಲ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಬಡೂರು ಇನ್ನೊಂದು ಮೇನ್ ಥಿಂಗ್, ಬಡೂರು ಏನದು? ಬಡೂರು ಶ್ರೀಮಂತರು ತಿನ್ನಕ್ಕಿಲ್ಲ, ಹಂಗಿಲ್ಲ, ಬಟ್ಟೆ ಇಲ್ಲ, ಗಿಟ್ಟೆ ಇಲ್ಲ, ಏನದು? ಎಲ್ಲಾರು ಅವ್ರವ್ರ ಹೃದಯದಲ್ಲಿ ಶ್ರೀಮಂತರಾಗಿರ್ತಾರೆ. ಇವಾಗ ನಾವು ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸೇ ನಾವು ನಾವೂನು ನಾವು ಏನೋ ತುಂಬಾ ಹೈ ಇದು ಹಂಗೆ ಹಿಂಗೆ ಅಂತ ನಾನು ಎಲ್ಲೂ ಬಿಲ್ಡಪ್ ಕೊಟ್ಟಿಲ್ಲ. ಆಮೇಲೆ ನನ್ನ ಹತ್ರ ಇಲ್ವೂ ಇಲ್ಲ ಅಂತಾನು ನಾನು ಬಿಲ್ಡಪ್ ಕೊಟ್ಟಿಲ್ಲ. ನನ್ನ ಹತ್ರ ಏನಿದೆ ನಾನು ಹಂಗೆ ಹೇಳಿದೀನಿ. ಆ ನಾವ್ ಹಿಂಗೆ ಬದುಕಿರೋದು, ನಾವ್ ಹಿಂಗೆ ಬಾಳಿರೋದು ಅಲ್ವಾ? ಅದನ್ನೇನ್ ಮುಚ್ಚಾಕೊಂಡ್ ಹೇಳ್ಬೇಕು ಅಂತಾನು ಏನಿಲ್ಲ. ಅವ್ರು ಇರೋದ್ ಹೆಂಗಿದೆ, ಅವ್ರ ಮನೆ ಹಂಗಿದೆ ಹಂಗ್ ತೋರ್ಸಿದಾರೆ. ನಿಮ್ ಮನೆ ಹೆಂಗಿದೆ, ನಿಮ್ಮ ಲೈಫ್ ಸ್ಟೈಲ್ ಹೆಂಗಿದೆ, ನೀವ್ ಹಂಗ್ ತೋರ್ಸಿದಾರೆ. ಈ ಲೈಫ್ ಸ್ಟೈಲ್ಸ್ ನ ಅವ್ರು ಅನಾವರಣ ಮಾಡ್ಕೊಂಡಿದ್ದಾರೆ ಹೊರತು ಯಾರ್ಗ್ಯಾರು ಕೀಳಾಗ್ ನೋಡಿ ಅಂತ ಹೇಳ್ತಾ ಇಲ್ಲ. What is that? ಏನದು ಬಡವ ಶ್ರೀಮಂತ ಅನ್ಕೊಂಡು ಇವಾಗ ಅವರು ಮನ್ಸ್ ಮಾಡಿದ್ರೆ ಕಸ್ಟಮರು ಅವರು ನಾಳೆ ಅಷ್ಟ್ರಲ್ಲಿ ಶ್ರೀಮಂತರಾಗ್ಬಿಡ್ತಾರೆ. ಇಲ್ಲಿ ಚಿಟ್ಕೆ ವರ್ಷದಲ್ಲಿ ಡೌನ್ ಹೋಗ್ಬಿಡ್ತಾರೆ ಶ್ರೀಮಂತ. ಸೊ ಯಾರನ್ನೂ ಈಸಿಯಾಗಿ ಜಡ್ಜ್ ಮಾಡಕ್ ಹೋಗ್ಬೇಡಿ. ದುಡ್ಡು ಶಾಶ್ವತ ಇರಲ್ಲ, ಮನ್ಸಿಂದ ಮುಖ್ಯ ಅಷ್ಟೇ. ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಕೊಟ್ಟಾಗ ಹೆಂಗಿರ್ತೀವಿ ನೋಡ್ತಾನೆ, ಕಿತ್ಕೊಂಡಾಗ ಮಾತ್ರ ಹಂಗೆ ಕಿತ್ಕೊಂಡ್ಬಿಡ್ತಾನೆ. ಇದಂತೂ ಪಕ್ಕಾ ಹೇಳಿರ್ತೀನಿ ನೋಡಿ. ಅವ್ರಿಗೆ ಹೇಳ್ಬೇಕು ಇವ್ರಿಗೆ ಹೇಳ್ಬೇಕು ಅಂತಲ್ಲ, ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಅನ್ವಯಿಸುತ್ತೆ. ಇವಾಗ ನನಗಿಲ್ವಾ ದುರಹಂಕಾರ? ನನಗಿದೆ ದುರಹಂಕಾರ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಏನಕ್ಕಿದೆ ಗೊತ್ತಾ? ಯಾರೊಬ್ರು ಮನೆ ಬಾಗ್ಲಿಗೂ ಹೋಗಿಲ್ಲ, ಯಾರೊಬ್ರು ಮನೆ ಬಾಗ್ಲಿಗೂ ಹೋಗಿಲ್ಲ ನಾವು. ಏನಿದೆ ನಮ್ದು ಆ ಒಂದು ಚೌಕಟ್ಟಲ್ಲಿ ನಾವು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದೀವಿ, ಅದಕ್ಕೆ ದುರಹಂಕಾರ ಅಂತ ಹೇಳೋದು, ಆಯ್ತಾ? ಯಾರೊಬ್ರು ಮುಂದೆನೂ ನಾವು ಆ.
ಹೋಗ್ದೆ ನೀಲ್ ಡೌನ್ ಮಾಡ್ದೆ, ನಮ್ದೇನಿದೆ ನಾವು ಎತ್ತಿ ನಿಂತ್ಕೊಂಡಿದೀವಿ, ಅಷ್ಟಕ್ಕೇನೆ ಜನಕ್ಕೆ ಉರಿಯುತ್ತೆ. ಹೌದು, ಇವಾಗ ಅವ್ರುನು ಒಂದ್ ಎತ್ತರಕ್ ಸ್ಥಾನಕ್ಕೆ ಇದಾರೆ, ಅವ್ರ್ಗ್ ಅದಕ್ಕೇನೆ ಆ ಒಂದು ಆಟಿಟ್ಯೂಡ್ ಲೆವೆಲ್ಸ್ ಇದೆ. ಹಂಗನ್ಬಿಟ್ಟು ಆ ಒಂದ್ ಹ್ಯುಮ್ಯಾನಿಟಿ ಮರಿಬಾರ್ದು ಯಾರೇ ಆದ್ರೂನು. ಇವಾಗ ನಾಳೆ ದಿವಸ ನಮ್ಗೂ ಮಕ್ಳು ಮರಿ ಇದಾವೆ, ಅವ್ರಿಗೂನು ಒಂದ್ ಆಶೀರ್ವಾದಗಳು ಸಿಗ್ಬೇಕಲ್ವಾ, ಅದನ್ನು ಮರಿಬಾರ್ದಲ್ವಾ. ನೋಡಿ, ನಾನು ಯಾರ್ನೂನು ಇಲ್ಲಿ ಬ್ಲೇಮ್ ಮಾಡ್ಬೇಕು, ಬೈಬೇಕು, ಇದ್ ಮಾಡ್ಬೇಕು, ಹೀಯಾಳ್ಸ್ಬೇಕು ಅಂತಲ್ಲ. ಬಟ್ ಸತ್ಯಾಸತ್ಯತೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಒಂದ್ ಪಬ್ಲಿಕ್ಗೂ ಗೊತ್ತು. ನಾನು ಮಾತಾಡಬಾರ್ದು ಅಂತಾನೆ ಇದ್ದಿದ್ದು, ಬಟ್ ಯೂಟ್ಯೂಬ್ ಅವರೇ ಮಾತಾಡಿ ಮಾತಾಡಿ ಅಂತ ಅಂದಾಗ ನಾನ್ ಮಾತಾಡ್ಲೇಬೇಕಾಗಿರೋ ಪರಿಸ್ಥಿತಿ ಬಂತು. ಮತ್ ನನ್ನ ನನ್ ಮೈಂಡಲ್ಲಿ ಒಂದ್ ನಾಲ್ಕು ಪಾಯಿಂಟ್ಗಳು ಇತ್ತು, ಇಲ್ಲ ಮಾತಾಡ್ಲೇಬೇಕು, ಏನಪ್ಪಾ ಇದು ಹಿಂಗೆಲ್ಲ ಅನ್ನಿಸ್ತು ನಿಜವಾಗ್ಲೂ. ಅದಕ್ಕೋಸ್ಕರ ಮಾತಾಡಿದೀನಿ ನಾನು. ಓಕೆ, ಆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ ನಾನು. Thank you, thank you so much ಎಲ್ರಿಗೂನು. Thank you.